ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ನಿನ್ನೆ ರಾತ್ರಿ ಒಂಬತ್ತು ಗಂಟೆ ಆಯಿತು ಬಂದು ವಿಡಿಯೋ ಮಾಡೋದಾಗಲಿಲ್ಲ. ಹೊಳ್ಳಿ ಬೆಳಗ್ಗೆ ಇವಾಗ ಒಂಬತ್ತು ಗಂಟೆ ಆಗೈತೆ ನೋಡಿ. ಮುಂಜಾನೆ ಬೆಳಗ್ಗೆ ಒಂಬತ್ತು ಗಂಟೆ ಆಗೈತೆ. ಇವಾಗ ವಿಡಿಯೋ ಚಾಲು ಮಾಡಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕೊಡೆಕಲ್ಗೆ ಹೋಗಕ್ಕೆ ರೆಡಿ ಆಗೀನಿ. ಅವರು ಬ್ಯಾಗ್ ಹಾಕ್ಯಾರ ನೋಡಿ. ಯಾಕೆ ಬ್ಯಾಗ್ ಹಾಕ್ಯಾರ, ಯಾಕೆ ಹಾಕ್ಯಾರ, ಏನು ಮಾಡಾಕತ್ತಾರ ಅವ್ರು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ಸೀರೆ ಈ ಥರ ಉಟ್ಕೊಂಡು ನೋಡಿ, ಸಿಂಪಲ್ ಆಗೈತ್ರಿ. ಇದು ಇಲ್ಲೇ ಐತ್ರಿ, ಇಲ್ಲೇ ಐತ್ರಿ ಉಟ್ಕೊಂಡು ನೋಡಿದ್ನ. ಅಲ್ಲೇ ಮಂಟ್ಯಾರ ಮನೆಗೆ ಇಟ್ಟು ಹೋಗ್ಬೇಕ್ರಿ ನಾರಾಯಣಪುರ್ಕ. ಅಲ್ಲ ಮಂಟ್ಯಾರ ಅದಾರ, ಅಲ್ಲಿ ಇಟ್ಟು ಹೋಗ್ಬೇಕ್ರಿ. ಇನ್ನು ದೇವ್ರಿಗೆ ಹೋಗಿ ಬರ್ಬೇಕು. ಕೋರ್ ಕೊಟ್ಟರು ಕೊಟ್ಟರು ಬಸವೇಶ್ವರ ದೇವ್ರಿಗೆ ಹೋಗಿ ಬರ್ಬೇಕ್ರಿ. ಸೋಮವಾರ ಐತಿ, ಒಂದು ವಾರ ಐತಿ, ಹಿಂಗಾಗಿ ಅಲ್ಲಿಗೆ ಇಟ್ಟು ಹೋಗಿ ಬರ್ಬೇಕು. ಅದಕ್ಕೆ ಜಳಕ ಮಾಡೀನಿ ರೀ. ಶ್ರಾವಣಿನೂ ಸ್ಕೂಲ್ ರೆಡಿ ಆಗ್ಯಾಳ. ಈ ಕಡೆ ಬಸ್ಸಿಗೆ ಹತ್ತಿಸ್ತೀನಿ ರೀ. ಶ್ರಾವಣಿ ಸ್ಕೂಲ್ಗೆ ಹೋಗ್ತಾಳ. ಶ್ರವಣ್ ಕುಮಾರ್ ನಾನು ಕೊಡೆಕಲ್ಲಕ್ಕೆ ಹೋಗ್ತೀವಿ ರೀ. ಶ್ರವಣ್ ಕುಮಾರ್ ನೋಡಿ ಎಷ್ಟು ಕಿತಾಪತಿ ಮಾಡಾಕತ್ತ. ಶ್ರಾವಣಿ ಹಾಯ್ ಮಾಡು. ಊಟ ಮಾಡಾಕತ್ತಾಳ ಆಕಿ. ಚಪಾತಿ ಮಾಡ್ಯಾರ, ಉಣ್ಣಾಕತ್ತಾಳ. ಕರಿಗಡ್ ಬಲ್ಲ ಅಂತ ನೋಡಿ ಕಡುಬು ಮಾಡ್ಯಾರ. ಅವ್ವ ಬ್ಯಾಳೆ ಹಾಕ್ಯಾರ, ನಾ ಬಂದೀನಿ ಅಂತೇಳಿ. ಶ್ರಾವಣ, ಶ್ರಾವಣ ಏನದು ಬಿದ್ದಿದ್ವು ಹಂಗೆ ಹೊಲ್ಸಾಗಲ್ಲ ಆಪಿ ನೋಡಿ ಹೆಂಗೆ ಮಾಡ್ತಾಳೆ ನೋಡಿ ಸ್ನೇಹಿತರೆ. ಅದು ಬಾಯ್ ಕಡೆ ಒಳಗೆ ಬರ್ರಿ ಶ್ರಾವಣಿ. ಬರೀ ಏನಾರ ಕಾಲ ಮ್ಯಾಗ ಕ್ಯಾಬ್ರೆ ಗಿಬ್ರೆ ಬಡ್ಸ್ಕೊಂಡಿರಿ. ಶ್ರಾವಣ್ ಭಾಳ ಊಟ ಅದ ನೋಡಿ ಸ್ನೇಹಿತರೆ, ಏನು ಮಾಡೋದು. ಅವ್ವಾರ ಮನೆ ನೋಡಿ, ಅವ್ವಾರ ಮನ್ಯಾಗ ಅದಿ ನೋಡಿ. ನಾಳೆ ಮಾ ಬಟ್ಟೆ ತರಕ್ಕೆ ಹೋಗ್ತೀನಿ ರೀ. ಇವತ್ತು ಕೊಡೆಕಲ್ಲಿಗೆ ಹೋಗ್ತೀನಿ. ನಾಡ್ದು ಬುಧವಾರ ನಮ್ಮ ಊರಿಗೆ ಹೋಗ್ತೀನಿ ನೋಡಿ. ಇಲ್ಲಿ ವಿಡಿಯೋ ಇಷ್ಟ ಆಯ್ತು ಅಂತ ನಾನು ಅನ್ಕೊಂಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ ಶೇರ್ ಮಾಡಿರಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ನೋಡಿ ಸ್ನೇಹಿತರೆ. ಎಲ್ಲೆಲ್ಲ ಮಂಟ್ಯಾರ ಮನೆಗೆ ಹೋಗ್ತೀನಿ, ಕೊಡೆಕಲ್ಲಕ್ಕೆ ಹೋಗ್ತೀನಿ, ಎಲ್ಲಾನು ವಿಡಿಯೋ ನಿಮ್ಗೆ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿರ್ತೀನಿ. ಬಸವನಪ್ಪನ ಗುಡಿಗೆ ಹೋಗ್ಬೇಕಂತೀನಿ ರೀ, ಅಲ್ಲಿ ವಿಡಿಯೋ ಮಾಡ್ಕೊಂಬರ್ದಾರ, ಅಲ್ಲಿ ಶೇರ್ ಮಾಡಿರ್ತೀನಿ ರೀ. ಕೋಳೂರು ಕೊಟ್ಟೂರಯ್ಯ ಬಸವೇಶ್ವರ ನೋಡಿ, ಭಾಳ ಸತ್ತು ಅದಾನ ರೀ ಮುತ್ಯ. ಬನ್ನಿ ಸ್ನೇಹಿತರೆ, ಹೋಗ್ತೀನಿ. ಇನ್ನೂ ರೆಡಿ ಆಗಿಲ್ಲ ರೀ ನಾನು, ರೆಡಿಯಾಗಿ ದೇವ್ರಿಗೆ ಹೋಗ್ತೀನಿ ನೋಡಿ. ಅದು ದೇವ್ರಿಗೆ ಹೋಗಿ ಸಿಗ್ತೀನಿ
ನೋಡಿ ಸ್ನೇಹಿತರೆ, ಇಲ್ಲಿ ಬ್ಯಾಳಿ ಹಾಕ್ಯಾರ ಅವ್ವಾರು ಕಡುಬು ಮಾಡಾಕತ್ತಾರ ನೋಡಿ, ಕುರುಡಿ ಕರಿತಾರ. ಒಬ್ಬರು ಹಿರೇ ಮನುಷ್ಯರಾಗ್ಯಾರ, ದೊಡ್ಡರಂತಾರಲ್ಲ, ಹಿಂಗಾಗಿ ಇದು ರೀ ಎಡೆ ಕೊಡ್ಬೇಕ್ರಿ, ಹಿಂಗಾಗಿ ಕಡುಬು ಮಾಡಾಕತ್ತಾರ ನೋಡಿ. ಬನ್ನಿ ಸ್ನೇಹಿತರೆ, ನೋಡಿ ಹೋಳ್ಗೆ ಇದು ಸಾಂಬಾರು, ಬದ್ನಿಕಾಯಿ ಪಲ್ಯ, ಅನ್ನ ಎಲ್ಲ ರೆಡಿ ಆಗೈತ್ರಿ. ನಾನು ಕೊಡೆಕಲ್ಲಕ್ಕೆ ಹೋಗ್ಬೇಕಂತ ಮಾಡೀನಿ, ಹೋಗ್ಬೇಕಂತ ಮಾಡೀನಲ್ರಿ. ಆ ಕಡೆ ಹೋಗ್ಬೇಕು, ದೇವ್ರಿಗೆ ಹೋಗ್ಬೇಕು. ರೆಡಿ ಮಾಡಿಕೊಡ್ತಾಳೆ ಅಕ್ಕ. ಈಗ ದೇವ್ರಿಗೆ ಹೋಗ್ತೀನಿ ರೀ ನಾನು. ಬನ್ನಿ, ಅನ್ನ ಬುಡಕಿಟ್ಟು ನೋಡಿ, ಅನ್ನ ನೋಡಿದೆ ಬುಡಕಿತ್ತು, ಹಂಗೆ ನೋಡ್ಕೋತ ಬಂದು ನೋಡಿ. ಚೆನ್ನಾಗಿ ಹೋಳ್ಗೆ ಮಾಡ್ತೀನಿ ಅಂತ ಇನ್ನೇನು ಮಾಡ್ತಾರೆ ಗೊತ್ತಿಲ್ಲ ರೀ. ನಾನೇನು ಮಾಡಿ ನೋಡಿ ಸುಸ್ತಾಗಿ ಹಂಗೆ ಮಕ್ಕೊಂಡಿನಿ, ಅಕ್ಕನೇ ಮಾಡ್ಕೊಂಡೆ ಎಲ್ಲನೂ. ಬನ್ನಿ ಸ್ನೇಹಿತರೆ, ಮತ್ತೆ ದೇವ್ರಿಗೆ ಹೋಗಾಗ ಸಿಗ್ತೀನಿ ನಿಮ್ಗೆ.
ನೋಡಿ ಸ್ನೇಹಿತರೆ, ರೆಡಿ ಆದೆ. ಇವಾಗ ದೇವ್ರಿಗೆ ಹೋಗಿ ಬರ್ತೀನಿ ರೀ. ಸಿದ್ದರಾಮಯ್ಯಾಗ ಬಸವನಪ್ಪಗೆ ಹೋಗ್ತೀನಿ ಅಂತ ಎಲ್ಲ ಹೋಗ್ಬೇಕು. ಎಡೆ ತೊಗೊಂಡಿನಿ ಇವಾಗ, ಎಡಿನೂ ಮಾಡಿದ್ರು ನೋಡಿ. ಶ್ರಾವಣ್ ಕುಮಾರ ಕರ್ಕೊತೀನಿ ರೀ. ಶ್ರಾವಣಿ ಸ್ಕೂಲಿಗೆ ಹೋದ್ಲು. ಬನ್ನಿ ಸ್ನೇಹಿತರೆ, ಎಡೆ ತೊಗೊಂಡು ನೋಡಿ, ಇಲ್ಲಿ ಉದ್ದಿನ ಕಡ್ಡಿ ಎಡೆ ತೊಗೊಂಡಿನಿ. ಇಷ್ಟು ದೇವ್ರಿಗೆ ಹೋಗಿ ಬರ್ತೀನಿ ನೋಡಿ. ಹಾಂ.
ಹ್ಞೂ ಕಡುಬು ಮಾಡಿ ಕಡುಬು ಕೊಟ್ಟಿ ಇಟ್ಕೊಂಡಿನಿ ರೀ, ರೆಡಿ ಮಾಡ್ಕೊಂಡಿನಿ. ಅಕ್ಕ ಮಾಡ್ಯಾಳ ನೋಡಿ ಜಲ್ದಿ ನಶೆ ಆಗ್ಯದ, ನಾ ಏನು ಮಾಡಿ ನೋಡಿ. ಅವ್ರು ಎರಡು ಹುಡ್ರ ಜಾಕ ನನ್ನ ಜಾಕ ಪೂಜೆ ನಾವ ಮಾಡಿಲ್ಲ, ಎಡೆ ಹಿಡಿದೆ ದೇವ್ರ ಮುಂದೆ ಮ್ಯಾಗ ಎಡೆ ಹಿಡ್ಕೊಂಡು ದೇವ್ರ ಲಗ್ಮ, ನಮ್ಮ ಮನೆ ದೇವ್ರ ಲಗ್ಮ ಇರಿ ಸಿದ್ದರಾಯ ಮುತ್ಯ ಬಸವೇಶ್ವರಗ ಹೋಗಿ ಬರಬೇಕು. ಹೋಗಿ ಬಂದು ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ನೋಡಿ ಸ್ನೇಹಿತರೆ, ದೇವ್ರಿಗೆ ಹೋಗಿ ಬಂದ ಟೈಮ್ ಹತ್ತು ಗಂಟೆ ಆಗೈತೆ. ಹನ್ನೊಂದರ ಬಸ್ಸಿಗೆ ಹೋಗೋದಾಗತ್ತೆ ನೋಡಿ. ಇಲ್ಲೇ ಹನ್ನೊಂದು ಆಗುತ್ತೆ, ಲೇಟ್ ಆಯ್ತು ನೋಡಿ. ನಾ ಹೇಳೋದು ಲೇಟ್ ಆಯ್ತು ರೀ, ಹಿಂಗಾಗಿ ಹೋಗೋದು ಲೇಟ್ ಆಗುತ್ತೆ. ದೇವ್ರಿಗೆ ಹೋಗಿ ಬಂದು ನೋಡಿ ಸ್ನೇಹಿತರೆ. ಇವಾಗ ಬನ್ನಿ ಸ್ನೇಹಿತರೆ, ನಿನ್ನೆ ಬಸ್ನ್ಯಾಗ ಪರ್ಸ್ ಕಳ್ಕೊಂಬಂದ್ಬಿಟ್ಟೀನಿ ರೀ. ಆಧಾರ್ ಕಾರ್ಡು ರೊಕ್ಕ ಎಲ್ಲ ಇದ್ದು ರೀ ಅದ್ರಾಗ, ಮತ್ತು ಎ ಟಿ ಎಮ್ ಇತ್ತು, ಎಲ್ಲ ಇದ್ದು ರೀ. ನೋಡಿ ಬಸ್ನ್ಯಾಗ ಪರ್ಸ್ ಕಳ್ಕೊಂಬಂದೀನಿ. ಜೀವ ಹಾಳಾಕತ್ತೈತಿ, ಏನು ಮಾಡ್ಬೇಕು ರೀ ನೋಡೋಣ ಸ್ನೇಹಿತರೆ. ಸಿಗಂಗೆ ಕಾಣಲ್ಲ ರೀ, ಸಿಗುತ್ತೋ ಬಿಡುತ್ತೋ. ಆಧಾರ್ ಕಾರ್ಡ್ ಹೆಂಗೆ ತಕ್ಕೋಬೇಕು ರೀ, ತಕ್ಕೋ ತಕ್ಕೋಬೋದು. ಮತ್ತೇನು ಎ ಟಿ ಎಮ್ ಇಟ್ಟಿದ್ದಿಲ್ಲ ಬರೀ ಪೇ ಪ್ಯಾನ್ ಕಾರ್ಡು ಇಟ್ಟಿಲ್ಲ ರೀ ನಾ, ಬೇರೆ ಇದ್ದು ರೀ ಪರ್ಸ್ನ್ಯಾಗ. ಎ ಟಿ ಎಮ್ ಒಂದು, ಎರಡು ಆಧಾರ್ ಕಾರ್ಡ್, ಶ್ರಾವಣಿದು ನನ್ನ ಆಧಾರ್ ಕಾರ್ಡು. ಆಧಾರ್ ಕಾರ್ಡ್ ತಕ್ಕೋಬೋದು ರೀ, ಎ ಟಿ ಎಮ್ ತಕ್ಕೋಬೋದು. ರೊಕ್ಕ ಇದ್ದು ನೋಡಿ ಸ್ನೇಹಿತರೆ, ರೊಕ್ಕನ ಕಳೆದು ಇವತ್ತು ಹೋಗಕ್ಕೆ ರೊಕ್ಕ ಇಲ್ಲಾರಂಗೆ ಆಗೈತೆ ನೋಡಿ. ನಾನು ಈ ಕಡೆ ಇಟ್ಟು ಹೋಗಕ್ಕೆ ಆತಾವು ಬೇಷ್ ಆಗುತ್ತೆ ಬಿಡು, ಆ ಕಡೆ ಸಿಗ ಅಂತ ನಾ ಮಾಡ್ಕೊಂಡಿದ್ದೀನಿ ರೀ. ಅವು ಅಷ್ಟು ಇನ್ನೇ ನೋಡಿದ್ದೀನಿ ರೀ ನಾನು ಶ್ರಾವಣಿಗೆ ಆಧಾರ್ ಕಾರ್ಡ್ ಕೊಡಾಗನ ನೋಡಿದ್ದೀನಿ ರೀ. ಅವಾಗ ಗೊತ್ತಾಗಿತ್ತು ನಿಮ್ಗೆ ಹೇಳ್ಬೇಕಂದೆ. ದೇವ್ರಿಗೆ ಹೋಗಿ ಬಂದ್ರೆ ಆತಂತ ಹಂಗೆ ದೇವ್ರಿಗೆ ಹೋದೇನಿ ರೀ. ಸಿಗಂಗೆ ಕಾಣಲ್ಲ ರೀ, ಜೀವ ಹಾಳಾಕತ್ತೈತಿ. ರೊಕ್ಕ ಇದ್ವಲ್ಲ ರೀ, ರೊಕ್ಕ ಇರ್ಲಿಕ್ಕಂದ್ರೆ ನಡಿತಿತ್ತು ಸ್ನೇಹಿತರೆ. ರೊಕ್ಕ ನಾನು ಖರ್ಚು ಅಷ್ಟು ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡ್ಕೊಂಡು ಈ ಕಡೆ ಇಟ್ಟು ಹೋಗಕ್ಕೆ ಆತಾವು. ಮ ಬಟ್ಟೆ ತರಕ್ಕೆ ಮತ್ತು ಬೇರೆ ನಡೀತೈತೆ ಖರ್ಚಿಗಂತ ಪ್ಲ್ಯಾನ್ ಹಾಕ್ಕೊಂಡು ಇಟ್ಕೊಂಬಂದಿದ್ದೀನಿ ರೀ. ಅವು ಪ್ಲ್ಯಾನ್ ಎಲ್ಲ ಕೆಟ್ಟು ಹೋಯ್ತು ನೋಡಿ ಸ್ನೇಹಿತರೆ. ನೀವು ಹೋಗಲ್ಲಕ್ಕ ಸಿಗುರನ ಆಯ್ತಂದ್ರೆ ಸಿಗಲ್ಲಕ್ಕ ರೀ. ಅಲ್ಲಿ ನಮ್ಮ ಅಪ್ಪ ಬ್ರದರ್ ಅದಾರ ರೀ, ಕೆಲಸ ಮಾಡ್ತಾರೆ ನಮ್ಮ ಅಣ್ಣಾರೊಬ್ಬರು. ಅವ್ರಿಗೆ ಹೇಳೀನಿ ರೀ, ಅವ್ರೇನು ಹುಡ್ಕ್ಯಾ ಹುಡ್ಕ್ಯಾಡ್ತೀನಿ ಅಂತ ಹೇಳ್ಯಾರ, ಅವರು ಕೂಡ ಹೆಲ್ಪ್ ಮಾಡ್ತಾರೆ. ಸಿಕ್ತಂದ್ರೆ ಕೊಡ್ತಾರೆ, ಸಿಗ್ಲಿಕ್ಕೆ ನೋಡಿರಿ. ರೊಕ್ಕ ತೊಗೊಳ್ ತೊಗೊಳ್ರಿ, purse Aadhaar card A T M ಕೊಟ್ಟರೆ ಸಾಕು ರೀ. ಏನು ಮಾಡಬೇಕು, ಯಾರ ಕೈ ಬಿದ್ದೈತಿ ಯಾರ ಕೈಗಿಲ್ಲ. ಶ್ರಾವಣ್ ಕುಮಾರ್ ಒಂದು ಲೇಟ್ ಆಗೈತೆ ರೀ. ಅಲ್ಲಿಂದ ಬರ ಉಟ್ಕೊಂಬಂದೀನಿ ರೀ. ಕೋಳೂರ್ಗೆ ಬರೋ ಬಸ್ಸಿಗೆ ಶ್ರಾವಣಿ ಶ್ರಾವಣ್ ಕುಮಾರ್ ಜಗಳ ಮಾಡಕತ್ರು. ಕಂಡಕ್ಟ್ರ್ ಆಧಾರ್ ಕಾರ್ಡ್ ತೋರ್ಸವ ಅಂದರು. ಆಧಾರ್ ಕಾರ್ಡ್ ತೋರಿಸಿ ಪರ್ಸ್ ಇಟ್ಕೊಂಡು ತೊಡೆ ಮ್ಯಾಗ ಇಟ್ಕೊಂಡೀನಿ ರೀ. ಅದನ್ನು ಹೊಳ್ಳಿ ಬ್ಯಾಗ್ನಾಗ ಒಗಿಬೇಕು ಅನ್ನೋದು ಅರುಣೆ ಆಗಲಿಲ್ಲ ರೀ. ಏನೋ ಬಿಟ್ಟಿನಿ ಅಂತ ಹೊಳ್ಳಿ ನೋಡಿದ್ದೀನಿ ರೀ, ಹೊಳ್ಳಿ ತಲ್ಯಾಗ ಬರಲಿಲ್ಲ ಸ್ನೇಹಿತರೆ. ಹೆಂಗೆ ಆತು ಹಂಗಿಲ್ಲ, ಕಣ್ಣು ಮುಚ್ಚಂತಲ್ಲ ಹಂಗೆ ಮುಚ್ಚಿ ಹಾಕ್ಬಿಡ್ತು ನೋಡಿ, ಅದು ಕಳೆದು ಬಿಡ್ತು ರೀ. ನೋಡೋಣ ರೀ ಹೆಂಗೆ ಹೆಂಗೆ ಆಗುತ್ತೆ. ಬನ್ನಿ ಸ್ನೇಹಿತರೆ ಹೋಗೋಣ. ಇವಾಗ ಟೈಮ್ ಒಂದು ಹತ್ತುವರೆ ಯಾಕೆ ಬಂದೈತಿ. ಹೋಗೋರಾಗ ಊಟ ಮಾಡಿ ಹೋಗೋರಾಗ ಹನ್ನೊಂದುವರೆ ಬಸ್ ಐತ್ರಿ. ಹೋದ್ನಂದ್ರೆ ಕೊಡೆಕಲ್ಗೆ ಹೋಗ್ತೀವಿ, ಅಂಟೆ ಮನೆಗೆ ಹೋಗ್ತೀನಿ. ಹೆಂಗೆ ಹೆಂಗೆ ಆಗುತ್ತೆ ನಿಮ್ಗೂ ವಿಡಿಯೋ ಶೇರ್ ಮಾಡಿರ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ, ಜೀವ ಹಾಕತೈತಿ. ಇನ್ನು ಹೋಗ್ಲೇ ಹೋಗ್ಬೇಕಲ್ರಿ. ಇಳ್ಕೊಂಡು ಹೋಗಿ ಬಂದು ಮತ್ತು ಅಲ್ಲಿ ಇದಕ್ಕೆ ರೀ ನಾಳೆ ಬಟ್ಟೆ ತರಕ್ಕೆ ಒಂದು ಹೋಗ್ಬೇಕು. ಏನು ಮಾಡೋಕ್ಕಾಗಲ್ಲ ರೀ, ಕಳ್ದಿದ್ದು ಮಾತ್ರ ಬರಲ್ಲ. ಹೋದ್ರೆ ಕೈ ಮೀರಿ ಜಲ್ಮಾನ ಹೋಗ್ತಾವು. ಒಮ್ಮೊಮ್ಮೆ ಕೈ ಮೀರೇ ಜಲ್ಮ ಹೋಗ್ತಾವೆ ರೀ, ಅಂಥಕ್ಕೆ ಏನು ಮಾಡೋಕ್ಕಾಗಲ್ಲ. ಮತ್ತು ಇವು ಕ ವಸ್ತು ಅಂದ್ರೆ ಏನೇನು ರೀ ಹೋಗಲ್ಲಕ್ಕ. ಬನ್ನಿ ಸ್ನೇಹಿತರೆ, ಮತ್ತೆ ಹೋಗಿ ಸಿಗ್ತೀನಿ ನೋಡಿ. ಸ್ನೇಹಿತರೆ, ಊಟನೂ ಆಯಿತು, ಹೋಗಾಕ ರೆಡಿ ಆಗೀನಿ. ಶ್ರವಣ್ ಕುಮಾರ್ ರೆಡಿ ಆಗ್ಯಾನ. ಶ್ರವಣ್ ಕುಮಾರ್ ಗಳೆ ಹಂಗೆ ಹಾಕೀನಿ ರೀ. ಅಲ್ಲೇನೋ ಯಾವುದೋ ಒಂದು ಬಾಯಿ ಐತಂತ ಬಾಯ ಜಳಕ ಮಾಡಿಸಿ ಹೊಸ ಉಡಿಸಿ ನೀರು ಹಾಕ್ಲಾರ ಅರ್ವಿ ಉಡಿಸಿ ಉಡಿಸ್ಕೇರಿ ಅವಾಗ ಇದು ಮಾಡ್ಬೇಕಂತ್ರಿ, ಚಿಲ್ಕ ಇಳ್ಸ್ಕೊಂಬರ್ಬೇಕಂತ. ಹಿಂಗಾಗಿ ಹಳೆ ಡ್ರೆಸ್ ಹಾಕೀನ್ರಿ. ಅವಾಗ ಹೊಸ ಡ್ರೆಸ್ ತೊಗೊಂಡೀನಿ ರೀ, ಹೊಸದು ಬಳಸ್ಲಾರ್ದ ಪ್ಯಾಕಿಂಗ್ ಐತ್ರಿ. ಅವ್ರ ಮನ್ಯಾಗ ಇಟ್ಟು ಹೋಗಿದ್ದೆ, ಅದನ್ನ ತೊಗೊಂಡೀನಿ ರೀ. ಬಸ್ ಬರ್ತ್ರಿ ಈಗ ಹನ್ನೊಂದು ಹದಿನೈದು ನಿಮಿಷ ಆಗೈತ್ರಿ. ಬಸ್ ಬರ್ತಾ ಹೋಗೋಣ ನೋಡ್ತೀನಿ ರೀ. ಬಸ್ಸಿಗೆ ಹೋಗಿ ಅಲ್ಲಿ ಆಧಾರ್ ಕಾರ್ಡ್ ತೊಗೋಬೇಕ್ರಿ ನಾ, ಜೆರಾಕ್ಸ್ ಐತಿ ಆಧಾರ್ ಕಾರ್ಡ್ ತೊಗೊಂಡು ಆ ಕಡೆ ಕೊಡೇಕಲ್ ಬಸ್ಸಿಗೆ ಹತ್ಬೇಕು ರೀ ನಾನು. ಕೊಡೇಕಲ್ ಬಸ್ ಏಕಿರ್ತಾವೆ ರೀ. ಮತ್ತು ಕೊಡೇಕಲ್ಲಿಂದ ನಾರಾಯಣಪುರದ ನಮ್ಮ ಅಂಟಿಯರು ಅದಾರ. ಶ್ರವಣ್ ಕುಮಾರ್ ನೋಡಿ ನಾ ಕಡುಬು ತಿಂತಾನೆ ನೋಡಿ. ಹಂಗೆ ಹಳೆ ಬಟ್ಟೆ ಹಾಕೀನಿ ಅವಾಗ ಅಲ್ಲೇ ಬಿಟ್ಟು ಬರ್ಬೇಕ್ರಿ ಅಂದ್ರೆ ಅವ್ನು ಬಟ್ಟೆ ಕಳ್ದು ಹೋಗೋದು, ಹೊಸ ಬಟ್ಟೆ ಹಾಕ್ಕೊಂಡು ಚಿಲ್ಕ ಇಳ್ಸ್ಕೊಂಬರ್ಬೇಕಂತ. ಯಾಕಾಗಲ್ಲ ಕ್ರಿ ಮುರ್ತಡೆ ಸಾಕ್ರಿ ಅದನ್ನ ಹಂಗೆ ಹಾಕಿದ್ದೆ ಅಂತ ಹಳೆವೇನಾಗಿಲ್ಲ ರೀ, ಇನ್ನೂ ಅವನೇ ಹಾಕ್ಕೊಂಡು ಹೋಗ್ಬೇಕಂತ ಹಾಕಿದ್ದೆ. ಅವ್ನು ಬಿಟ್ಟು ಬೇರೆ ಹಾಕೊಂಬರ್ತೀವಿ ಸ್ನೇಹಿತರೆ. ಅವ್ನ ಪೀಡ ಹೋದ್ರೆ ಸಾಕು ಆ ಕಡೆ. ಅವು ಸಲ ಒಂದು ಚಿಂತೆ ರೀ. ಯಾವೆಲ್ಲ ಕಡೆ ನೋಡಿ ಎಲ್ಲನೂ ಒಬ್ಬಾಕೆ ಸಂಭಾಳಿಸ್ಬೇಕಂದ್ರೆ ಕಷ್ಟ ಆಗುತ್ತೆ ನೋಡಿ. ಎಲ್ಲ ಟೆನ್ ಟೆನ್ಷನ್ ಉಟ್ಟು ಇಟ್ಕೊಂಡು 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 ಪರ್ಸ್ನೇ ಪಾರಿ ಬಂದೀನಿ. ಏನು ಮಾಡ್ಬೇಕು ನೋಡಿ. ಎಲ್ಲನೂ ಒಂದು ಒಂದು ಅಗ್ದಕ್ಕೆ ಬಂದು ಉಷ್ಟು ಮಾಡ್ಕೊಂಡು ಹೋಗ್ಬೇಕಂತೀನಿ. ನಮ್ಮ ಅವ್ವಾರಿಗೆ ಕಷ್ಟ, ನಮ್ಮ ಅಕ್ಕರಿಗೆ ಕಷ್ಟ, ನಮಗೂ ಕಷ್ಟ ನೋಡಿ. ಹುಟ್ಟು ಹಣಗ್ಲ ಹಣಗ್ಲ ಸ್ನೇಹಿತರೆ, ಒಬ್ಬಂಟಿಗರ ಬಾಳೆ ಹಣಗ್ಲ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ ಹೋಗೋಣ.
ನೋಡಿ ಸ್ನೇಹಿತರೆ, ಬಸ್ಸಿನ ಸಾಲ ಕುಂತಾರ ಅವರು. ನಾನು ಹೋಗ್ಬೇಕಂದೆ ಬಸ್ಸಿನ ಸಾಲ ಕುಂತಿದ್ದೀನಿ ರೀ. ಹಿಂಗೆ ಅನ್ನಕತ್ತಾರ, ಹೋಗ್ಬಾರ್ದು ಅನ್ನಕತ್ತಾರ, ಯಾಕೆ ಏನು ಅಂತ ಮನೆಗೆ ಹೋಗಿಂದ ಹೇಳ್ತೀನಿ ರೀ. ಅದಕ್ಕೆ ಅವ್ರ ಮಾತು ಕೇಳಿ ಬಿಟ್ಟು ನೋಡಿ ನಾವು ಹೋಗಲಿಲ್ಲ, ಬಂದಿದ್ದೆ ರೀ ಬನ್ನಿಕಟ್ಟಿಗೆ ಬಸ್ಸಿಗೆ ಹತ್ತಿದ್ರತ್ತಂತ ಹೊಳ್ಳಿ ಮನೆಗೆ ಬರಾಕತ್ತಿ ನೋಡಿ. ಇಲ್ಲಿ ದನ ತಿರ್ಕೊ ಹೊಂಟಾರಿ. ಕಬ್ಬು ಹೆಂಗೆ ಮುರಿತಾರೆ ಹಳ್ಳಿ ಕಡೆ ಕಬ್ಬಿನ ಗಾಡಿ ಹೋದ್ರೆ ಶುಗರ್ ಫ್ಯಾಕ್ಟ್ರಿ ಬರ್ತ್ರಿ ಈ ಕಡೆ ನಮ್ಮ ಮನೆ ತಾಕ ಮುಂದೆ ಹೋಗುತ್ತೆ ರೀ. ಶುಗರ್ ಫ್ಯಾಕ್ಟ್ರಿ ಭಾಳ ದೂರ ಆಗಲ್ಲ ನೋಡಿ, ಯರಗಲ್ ಶುಗರ್ ಫ್ಯಾಕ್ಟ್ರಿ. ಶ್ರಾವಣ್ ಕುಮಾರ್ ಬರಾಕತ್ತಾರ ನೋಡಿ, ಅವ್ರು ಕಬ್ಬು ನೋಡ್ಕೋತ.
ನೋಡಿ ಸ್ನೇಹಿತರಲ್ಲಿ ನಮ್ಮ ವೈನಿಯರ ಮನ್ಯಾಗ ಕುಂತು ಮಾತೇಳಿ ಹೋಗ್ಬಾರ್ದಂದ್ರೆ ನೋಡಿ. ಕೊಡೆಕಾಲಕ್ಕೆ ಹೋಗಿ ಹೊಂಟಿನಂದು ಅಕ್ಕ ಯಾಕೆ ಮತ್ತೆ ಒಳಗೆ ಬಂದು ಅಂತೀರೇನ್ರಿ. ಅಲ್ಲಿ ಬನ್ನಿಕಟ್ಟಿಗೆ ಕುಂತು ಮಾತು ಹೇಳಿ ಬಂದು ನೋಡಿ ಹನ್ನೆರಡುವರೆ ಆ ಟೈಮು, ಹನ್ನೊಂದುವರೆಗೆ ಬಸ್ ಇತ್ತು, ಬಿಟ್ಟು ಒಂದು ತಾಸು ಕುಂತೀನಿ ರೀ ಮನ್ಯಾಗ. ಅವರೇ ಹೇಳಿದ್ರು ಹಿಂಗೆ ಹಿಂಗೆ ಹೋಗ್ಬಾರ್ದವ್ವ, ತಾಯಿದೇರು ಇರಬಾರ್ದಂತ್ರಿ ಮುಂದೆ ಚಿಲ್ಕ ಇಳ್ಸಾಗ. ಅವು ಫೋನ್ ಹಚ್ಚಿದೆ, ನಾವು ಓದ್ನ್ಯಾಳ ಬೆಸ್ತಾರಂದ್ಲು. ಹಿಂಗಾಗಿ ಒಳ್ಳೆ ಒಂಟೆಗೆ ವಾಪಸ್ ಬಂದು ನೋಡಿ ಮನೆಗೆ ಬಂದೆ. ಸುಸ್ತಾಗೈತ್ರಿ ನಿನ್ನೆ ಅಡ್ಡಾಡಿ ಪರ್ಸ್ ಕಳ್ಕೊಂಡು ಅದೊಂದು ಟೆನ್ಷನ್ ಆಗೈತ್ರಿ. ಜೀವನ ಸಮಾಧಾನ ನೋಡಿ ಸ್ನೇಹಿತರೆ. ನಾಲ್ಕುನೂರು ರೂಪಾಯಿ ರೀ, ನಾಲ್ಕುನೂರು ರೂಪಾಯಿ ದೂರ ಅಂದ್ರೆ ನಾಲ್ಕುನೂರು ರೂಪಾಯಿ ನಾವು ಹೊಲಿಬೇಕಂದ್ರೆ ನಾಲ್ಕು ದಿನ ಬೇಕು ರೀ. ದಿನ ನೂರು ನೂರು ರೂಪಾಯಿ ಹೊಲದು ಹೊಲದು ಹತ್ತಿಟ್ಟು ಹುಡ್ರಿಗೆ ಏನಾರು ತಿನ್ಸಿರ್ ಹೋಗುತ್ತಾ ಬ ಇಡುತ್ತಾ ನಾಳೆ ಈ ಕಡೆ ಹೋದ್ರಾತು ಕೊಡೈಕಲ್ಗೆ ಹೋದ್ರೆ ಖರ್ಚಿಗೆ ಬರ್ತಾವಂತ ಇಟ್ಟಿದ್ದೆ, ಇಟ್ಟು ಕಳ್ಕೊಂಬಿಟ್ಟು ನೋಡಿ ಸ್ನೇಹಿತರೆ. ಭಾಳ ಬೇಜಾರಾಯ್ತು ನೋಡಿ. ಬಸ್ ಬರ್ತಾ ನೋಡ್ಬೇಕಂತ ನಿಂತಿದ್ದೆ, ಬಸ್ ಭಾಳ ಗದ್ದಲಿತ್ತು ನೋಡಲಿಲ್ಲ ನೋಡಿ ಸ್ನೇಹಿತರೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ ರೀ. ಇವಾಗ ಸೀರೆ ಕಳೀತು ನೋಡಿ, ಕಳೆದು ಮತ್ತೆ ಸಿಗ್ತೀನಿ ರೀ ನಿಮ್ಗೆ.
ಯಾಕ?
ಓ
ಅಲ್ಲೇ ಕತ್ರಿಗ ಹಚ್ಬಿಟ್ಟು.
ಮುತ್ತಂತ ಎಲ್ಲಿ ಹೋಗ್ಬೇಡ ತಡಪ್ಪ, ಒಟ್ಟ ದಾರಿ ಬಿಡ್ಬೇಡ.
ಇಲ್ಲ ಯವ್ವ ಅದನ್ನ.
ಗಾ ಉಡ ಬಾಳದನವ ಅದಕ್ಕೆ ಹೇಳುದು. ಮುತ್ತನ್ ಬಿಟ್ಟು ಯಾಕಡೆ ಹೋಗ್ಬೇಡಪ್ಪ.
ನೋಡಿ ನಮ್ಮ ಹೊರಗೆ ಈ ಥರ ಇದೆ ನೋಡಿ ಸ್ನೇಹಿತರೆ. ಶ್ರವಣ್ ಕುಮಾರ್ನ ನಮ್ಮ ದೊಡ್ಡಪ್ಪನ ಕೂಡ ಕಳ್ಸಿದ್ದೀನಿ ರೀ. ಅಲ್ಲಿ ಕನಕದಾಸ್ ಕಟ್ಟಿ ಕುಂದಿರ್ತಾರಂತ, ಅಲ್ಲಿ ಬೇವಿನ ಗಿಡ ಐತಲ್ರಿ, ಆ ಕಟ್ಟಿ ಕುಂದಿರ್ತಾರಂತ ಅಲ್ಲಿ ಕಟ್ಟೈತಿ. ಬರ್ರಿ, ನಾನು ಒಳ್ಳೆ ಅಲ್ಲಿಗೇರಿಗೆ ಹೋಗಿ ಬಂದೈತಿ, ಹಿಂಗಾಗಿ ದೊಡ್ಡಪ್ಪನ ಕೈಯಾಗ ಕಳ್ಸೀನಿ ನೋಡಿ. ಕಲ್ಲಕ್ಕೆ ಹೋಗ್ಬೇಕಂತೆಲ್ಲ ಸಜ್ಜು ಮಾಡಿಟ್ಕೊಂಡೆ ಕಾಯಿ ಅದು ಹೋಗು ಸೂಟ್ ಆತಲ್ರಿ. ಮತ್ತು ಅಕ್ಕನೇ ಮುನ್ನೂರು ರೂಪಾಯಿ ಕೊಟ್ಲ್ರಿ. ಅವೇ ಒಂದು ಮುನ್ನೂರು ರೂಪಾಯಿ ಅದು ಆಧಾರ್ ಕಾರ್ಡ್ ಮಾಮಾರ್ ತಾಕಿ ಅಂತ ಕೊಟ್ಟಿದ್ದೆ ನೋಡಿ. ಬೇಕಾರೆ ಅವು ಮುನ್ನೂರು ರೂಪಾಯಿ ಇದ್ರಾಗ ಇಟ್ಟು ನೋಡಿ. ನಿನ್ನೆ ಎಷ್ಟು ರೊಕ್ಕ ಕಳ್ಕೊಂಡೀನಿ ರೀ, ಏನು ಮಾಡೋದು ನೋಡಿ ಸ್ನೇಹಿತರೆ. ಸುಮ್ಮ ಅವ್ವನ ಮುಂದೆ ನಾಲ್ಕುನೂರು ರೂಪಾಯಿ ಅಂತ ಹೇಳೀನಿ ರೀ, ಮೂರುವರೆ ಸಾವಿರ ಕಳ್ಕೊಂಡೀನಿ ನೋಡಿ. ಮೂರುವರೆ ಸಾವಿರ ಬಿಟ್ಟೀನಿ ರೀ ಅದ್ರಾಗ. ಸುಮ್ಮ ಮಂದಿ ಮುಂದೆ ನಾಲ್ಕುನೂರು ಅಂತ ಇಷ್ಟು ಹೇಳೀನಿ ರೀ. ಯಾಕಂದ್ರೆ ಏನು ಮಾಡೋ ಬೈತಾರೆ ಎಲ್ಲರೂ, ಹಿಂಗಾಗಿ ಅಷ್ಟು ಹೇಳಿ ನೋಡಿ ಸ್ನೇಹಿತರೆ. ಬನ್ನಿ, ನಿಮಗಾದ್ರೂ ಗೊತ್ತಲ್ರಿ, ನಿಮಗಾದ್ರೂ ನಾಲ್ಕುನೂರು ಅಂತ ಹೇಳೀನಿ ಆಗಲ್ಲ. ನಾನು ಮೂರುವರೆ ಸಾವಿರ ಇದ್ದು ರೀ. ಏನು ಮಾಡೋದು ಸ್ನೇಹಿತರೆ, ಬೇಜಾರು, ಫುಲ್ ಬೇಜಾರಾಗೈತೆ ನೋಡಿ. ಏನು ಮಾಡಿಲ್ಲ ರೀ, ನಾ ಸೀರೆ ಸೆನೆ ಕೈಲಿ ಹಂಗೆ ಮುಕ್ಕೊಂಡಿನಿ. ಮತ್ತು ಅದು ನೆಪಾತ್ರಿ, ಇದು ಹೋಗಿದ್ದು ಹೋತ್ರಿ, ಇದ್ದಿದ್ದಾರ ಕಾಯ್ಕೋಬೇಕಲ್ರಿ, ಹೋಗಿದ್ದು ಹೋಗೈತೆ, ಇದ್ದಿದ್ದಾರ ಕಾಯ್ಕೊಂಡ್ರಾತು ಅಂತೇಳಿ ಆ ಕಡೆ ಹೊಂಟಿ ನೋಡಿ. ಈ ಹೋಗಿದ್ದು ಮಾತ್ರ ಬರಲ್ರಿ. ಮೂರುವರೆ ಸಾವಿರ ನೋಡಿ ಬಕ್ಕ, ಮೂರುವರೆ ಸಾವಿರ ಮತ್ತು ಅದೊಂದು ನಾಲ್ಕುನೂರು, ನಾಲ್ಕು ಒಂದು ನೂರು ರೂಪಾಯಿ ಕಡಿಮೆ ನಾಲ್ಕು ಸಾವಿರ ರೂಪಾಯಿ ಕಳ್ಕೊಂಡೀನಿ ರೀ ಪರ್ಸ್ನಾಗ ಇಟ್ಟಿದ್ದು. ಮತ್ತು ಇದು ರೀ ಬೇಜಾರು, ಅಳುನೇ ಬರುತ್ತೆ ನೋಡಿ, ನಾನು ಅಳುನೇ ಬರುತ್ತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ ಕಷ್ಟಪಟ್ಟು ರಮ ರಮ ದುಡ್ದು ರೊಕ್ಕ ನೋಡಿ ಅವು. ಏನು ಮಾಡೋಕ್ಕಾಗಲ್ಲ ರೀ, ಕೈ ಮೀರಿ ಜಲ್ಮಾನ ಹೋಗ್ತಾವು. ಮತ್ತು ಇನ್ನು ಆಗೈತೆ ರೀ, ಇನ್ನೇನ್ರ ಹೆಚ್ಚು ಕಮ್ಮಿ ನಾ ಬೇಜಾರು ಮಾಡ್ಕೊ ಅಳಾಕತ್ನಿ ಅಂದ್ರೆ ಅವ್ವಾರು ಬೈತಾರೆ, ಇನ್ನೆಲ್ಲ ನನಗೆಲ್ಲರೂ ಬೈತಾರೆ ನೋಡಿ. ಇಷ್ಟು ಅರುಗೆಡೆ ನೋಡಿ, ಮರುಗೆಡೆ ಅಂತ ಎಲ್ಲರೂ ಮತ್ತೆ ನನಗೆ ಉಗುಳ್ತಾರೆ ಇನ್ನು ಹಿಂಗಂತೇಳಿ. ಅವು ಬರೇ ನಾಲ್ಕುನೂರು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಹೋಗೈತಾವೆ ಅಂತ ರೀ. ಆದ್ರೆ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ಮಾಡ್ಸಿದ್ರೆ ಸಿಗುತ್ತೆ ರೀ ನಾಲ್ಕು ಸಾವಿರ ರೂಪಾಯಿ ನೋಡಿ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ನಾನು ಹೆಂಗೆ ಇರಂಗಿರಲಿ, ಮಕ್ಳು ಕರ್ಕೋತೀನಿ ಹೆಚ್ಚು ಕಮ್ಮಿ ಅಂತೇಳಿ ಇಟ್ಕೊಂಡು ಹೋಗಿದ್ದೀನಿ ರೀ. ಡೀಸೆಲ್ ಕೊಟ್ರಾತು ಮೂರು ಸಾವಿರ ರೂಪಾಯಿ, ಹದಿನೈದು ನೂರು ರೂಪಾಯಿ ಖರ್ಚು ಆತಾವಂತೆ ಹಂಗೆ ಪರ್ಸ್ನಾಗ ಇಟ್ಕೊಂಡು ಹೋಗೀನಿ ರೀ. ನಾವು ಬಟ್ಟೆ ರೊಕ್ಕ ಐವತ್ತು ಸಾವಿರ ರೂಪಾಯಿ ಅವ್ನ ಕೈ ಒಳಗೆ ವಾಪಸ್ ಕಳ್ಸೀನಿ ರೀ. ಇಲ್ಲಿ ಕಾವಿಷ್ಟು ಕಳ್ಕೊಂಬರ್ತೀನಿ ನೋಡಿ, ಅಷ್ಟು ರೊಕ್ಕ ಇಟ್ಕೊಂಡು ಓಡಾಡಲ್ಲ ರೀ ನಾನು. ಐದು ಸಾವಿರ ರೂಪಾಯಿ ಒಳಗೆ ಹೊರಗೆ, ಯಾಕೆ ಮಕ್ಳು ಇರ್ತಾವೆ ರೀ, ಹೆಚ್ಚು ಕಮ್ಮಿ ಇರ್ಬೇಕು ರೊಕ್ಕ ಅಂತೆಲ್ಲ ಅಂತೇಳಿ ಇಟ್ಕೊಂಡು ಹೋಗಿದ್ದೀನಿ ರೀ. ದೇವ್ರಿಗೆ ದೂರ ಬರದಾರೆ ಅಂತ ಒಂದು ಸ ಒಂದು ನೂರು ರೂಪಾಯಿ ಕಡಿಮೆ ನಾಲ್ಕು ಸಾವಿರ ರೂಪಾಯಿ ಕಳ್ಕೊಂಡಿನಿ. ಫುಲ್ ಬೇಜಾರಾಗೈತೆ ನೋಡಿ ಸ್ನೇಹಿತರೆ. ಈ ಕಡೆ ಅಳಕ್ಕೂ ಆಗವಲ್ದು, ಈ ಕಡೆ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಕ್ವಾಣಕ್ಕೆ ಕರ್ಸಿದ್ದುಗ ಮುಟ್ಟಿದ್ದು ರೀ. ಅವ್ವನ ಮುಂದೆ ಮಾತ್ರ ನಾಲ್ಕುನೂರು ಅಂತೇಳಿ ಅವಾಗ ಗೊತ್ತಾತ ವಿಷಯ ಬೈತಾಳ್ರಿ. ನಿಮ್ಮ ಮುಂದೆ ಮುಂಜಾನೆ ಹಂಗೆ ಹೇಳೀನಿ ಎಲ್ಲರೂ ಬೈತೀರಂತ. ಇವಾಗ ತಡ್ಕೊಳಕ್ಕೆ ಆಗಲಿಲ್ಲ ರೀ. ಯಾಕಂದ್ರೆ ಕಳ್ಕೊಂಡಿತ್ತಲ್ರಿ ರೊಕ್ಕ, ಯಾರ ಮುಂದಾರ ಹೇಳಿದ್ರ ಒಂದು ಸ್ವಲ್ಪ ಮಸ್ ಮನಸ್ಸು ಹಗುರ ಆಗತ್ತೆ ಅಂತೇಳಿ ಹೇಳ್ಕೊಂಡು ನೋಡಿ ಗದ್ದಲಾಗ ಅಮಾಸಿಗೆ ಏನು ಮಾಡೋದ್ರಿ, ಏನು ಹೇಳೋಕ್ಕಾಗಲ್ದು. ದೇವ್ರಿಗೆ ಎಷ್ಟು ನಾ ದೇವ್ರ ನಂಬಿ ಹೋಗ್ತೀವಿ, ದೇವ್ರು ನಮಗೆ ಮೋಸ ಮಾಡ್ತಾರೆ ನೋಡಿ ಸ್ನೇಹಿತರೆ. ಬನ್ನಿ, ಮತ್ತು ಅದೊಂದು ಬಸ್ ಹೋತಂದ್ರೆ ಆಡ್ತಾರಾಗತ್ತೆ ರೀ. ಇವಾಗ ನೋಡಿ ಈ ಪರ್ಸು ಈಗ ಒಂದಿಷ್ಟು ನಮ್ಮ ಅಕ್ಕ ಕೊಟ್ಟಾರಿ ಬೇದ್ಕೇರಿ, ಮತ್ತು ಇವು ಎಲ್ಲಿ ಕಳ್ಕೊತ ನೋಡು ಅಂತೇಳಿ ಪರ್ಸ್ ಇಲ್ಲ ಸ್ನೇಹಿತರೆ. ಇವಾಗ ನೋಡಿ ಇದು ಆಧಾರ್ ಕಾರ್ಡು ಪರ್ಸು ತೊಗೊಂಡು ಊರಿಗೆ ಹೋಗ್ತೀನಿ ರೀ. ಇಷ್ಟೇ ನೋಡಿ, ಇಷ್ಟೇ ಹೋಗ್ತೀನಿ ನೋಡಿ. ಇದೊಂದು ಫೋನ್ ಒಂದು ಫೋನ್ ಒಂದು ಅದ್ರಾಗ ಇಟ್ಟಿದ್ದು ನನ್ನ ಜೀವ, ನನ್ನ ನನ್ನ ಜೀವನನೇ ಫೋನು. ಫೋನ ಕಳ್ತ ನನ್ನ ಜೀವ ಹೋದಂಗೆ ಆಗ್ತಿತ್ತು ಸ್ನೇಹಿತರೆ. ಫೋನ್ ಒಂದು ಕಳೀಲಿಲ್ಲ.
ಯಾಕೆ ಫೋನು ಕಡ್ಯಾಕೆ ವಿಡಿಯೋ ಮಾಡಕ್ಕೆ ಬೇಕಾಗುತ್ತಲ್ಲ, ಬ್ಯಾಗ್ನಾಗ ಒಯ್ದಿರ್ತೀನಿ ರೀ ನಾನು. ಕುಲ್ಲಾಗ ಇದೆ ಇದನ್ನೇ ಒಯ್ದಿದ್ದೀನಿ ರೀ ಬ್ಯಾಗ್ ಅನ್ನಕ್ಕೇನು ರೀ, ಇದೇ ಕ್ಯಾರಿ ಬ್ಯಾಗ್ ಇದನ್ನೇ ಒಯ್ದಿದ್ದೀನಿ ರೀ. ಇದ್ರಾಗ ಇಟ್ಕೊಂಡೋಗಿದ್ದೆ, ಅದು ಇಟ್ಟಂಗೆ ಆಗೈತೆ ರೀ. ಬಸ್ನ್ಯಾಗ ಇಲ್ಲಿ ಕೋರ್ ಬಸ್ನ್ಯಾಗ ಟಿಕೆಟ್ ತೆಗ್ಸೀನಿ ರೀ, ಕೋರ್ ವಸ್ತಿ ಬಸ್ನ್ಯಾಗ ಹೋಗೈತೆ ನೋಡಿ ಸ್ನೇಹಿತರೆ. ನಾ ಪಾರ ಬಂದೀನಿ, ಜೀವ ಹಾಳಾಗತ್ತೆ ನೋಡಿ. ಈ ಈ ಈ ಕ್ಯಾರಿ ಬ್ಯಾಗ್ ನೋಡೋಣ, ಅದ್ರಾಗ ಐತಿ ಅನ್ಸುತ್ತೆ ರೀ, ಇಲ್ಲ ಆದ್ರೆ ಎಲ್ಲ ನೋಡಿದ್ದೀನಿ ರೀ. ಎಲ್ಲ ವಿಚಾರ ಮಾಡಿ ಮಾಡಿ ಸಾಕಾಯ್ತು. ಊಟ ಸರಿಯಾಗಿ ಮಾಡಿಲ್ಲ ರೀ ಮಧ್ಯಾಹ್ನ. ಇವಾಗ ಅಲ್ಲಿಗೆ ಹೋಗಿ ತಯಾರಾಗೀನಿ. ಬನ್ನಿ ಸ್ನೇಹಿತರೆ ಹೋಗೋಣ. ಬೇಜಾರಾಗೈತೆ ರೀ, ಏನು ಮಾತಾಡ್ತೀನಿ ಇಲ್ಲ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ವಿಡಿಯೋ ಏನಾದರೂ ಮಿಸ್ಟೇಕ್ ಆದ್ರೆ ಒಂದು ಸ್ವಲ್ಪ ಕ್ಷಮೆ ಕ್ಷಮೆ ಇರಲಿ ನಿಮ್ಮ ತಾಕ. ಯಾಕಂದ್ರೆ ತಲ್ಯಾಗ ಓಡಾಕತ್ತಿದ್ದು ರೊಕ್ಕ ಕಳೆದು ಒಂದು ಟೆನ್ಷನ್ ಐತೆ. ಆ ಟೆನ್ಷನ್ನಾಗ ಏನು ಮಾತಾಡ್ತೀನೋ ಏನಿಲ್ಲ ಅಂತ ಇದಾಗತ್ತೆ ರೀ. ಏನು ಮಾಡಿ ಸಿಕ್ಕೋರಿಗೆ ಪುಣ್ಯದವರು ಫೋನ್ ಹಚ್ಚಿ ಕೊಟ್ರೆ ರೊಕ್ಕ ತೊಗೊಂಡು ತೊಗೊಂಡು ಕೊಟ್ರೆ ಬೇಷಾಗತ್ತೆ ಅಂತೀನಿ. ಐನೂರು ರೂಪಾಯಿ ತೊಗೊಂಡ್ರೆ ತೊಗೊಳ್ರಿ, ಉಳ್ಕೆ ರೊಕ್ಕ ಕೊಡಬೇಕಲ್ಲ. ಅಲ್ಲೊಬ್ಬರು ಡ್ರೈವರ್ಗಳಿಗೂ ಕೇಳಿದೇನೆ ರೀ, ನಾಲ್ಕು ನೂರು ಅದ ಅಂತ ಹೇಳಿ ಅವ್ರಿಗೆ ಯಾರು ಸಿಕ್ಕರು ಕೊಡ್ತಾರಂತೇಳಿ ಚೆಕ್ ಮಾಡಿ ತೊಗೊಂಬಿಟ್ಟಿರ್ತಾರೆ ರೊಕ್ಕ. ಏನೂ ಮಾಡೋಕ್ಕಾಗಲ್ಲ ರೀ. ಬೇಜಾರು ಆಕತ್ತೈತೆ ನೋಡಿ ನನಗೆ, ಅಳುನೇ ಬರ್ತು ನೋಡಿ ಸ್ನೇಹಿತರೆ. ಕಷ್ಟಪಟ್ಟು ರಾಟಿ ಹೊಲ್ದು ರೊಕ್ಕ ರೀ ಅವು, ಏನು ಮಾಡ್ಬೇಕು ಹೇಳ್ರಿ. ಬರ್ರಿ, ನಿನ್ನ ನೂರು ರೂಪಾಯಿ ಹೊಲಿಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಸ್ನೇಹಿತರೆ. ನಲ್ವತ್ತು ತಿಂಗ್ಳಾಂಗಟ್ಲೆ ಹೊಲಿದ್ರು ಬರ್ಲಾರ ರೊಕ್ಕ ರೀ ಅವು. ಟೈಮ್ ಬಂದು ಒಂಬತ್ತು ಗಂಟೆ ಆಗಿತ್ತಲ್ರಿ. ಹಿಂಗಾಗಿ ನಾನು ನೋಡ್ಕೊಲಿಲ್ಲ ರೀ ಅದನ್ನು ಪರ್ಸ್ ಐತೋ ಇಲ್ಲ ಅಂತ. ಫೋನ್ ಅವ್ವ ಫೋನ್ ಚಾರ್ಜಿ ಹಾಕಂದೆ, ಅವ್ವ ಫೋನ್ ಚಾರ್ಜಿ ಹಾಕಿಲ್ಲ. ಹಂಗೆ ಮಕ್ಳು ಕರ್ಕೊಂಡು ಊಟ ಮಾಡಕ್ಕೆ ಕುಂತೀನಿ ರೀ. ಮುಂಜಾನೆ ಶ್ರಾವಣಿ ಒಂಬತ್ತು ಗಂಟೆಗೆ ನೋಡ್ಕೊಂಡೀನಿ ರೀ. ಮುಂಜಾನೆ ಒಂಬತ್ತು ಗಂಟೆ ಶ್ರಾವಣಿ ಸ್ಕೂಲ್ಗೆ ಹೊಂಟಾಳ, ಆಕಿನ ಆಧಾರ್ ಕಾರ್ಡ್ ಕೊಡು ಮಮ್ಮಿ ಅಂದ್ಲು. ಅವ್ವ ಪರ್ಸ್ ಹುಡುಕಾಡ್ತೀನಿ ರೀ, ಎಲ್ಲಿ ಸಿಗುತ್ತೆ ಸ್ನೇಹಿತರೆ. ಅವಾಗನೇ ಅದು ಜಲ್ ಅಂತ್ರಿ. ಅವಾಗ ಹಂಗೆ ಮತ್ತು ನಾನು ಇನ್ನು ಏನರ ಮಾಡ್ಕೊಂಡ್ರೆ ಅವ್ವ ಸನ್ಯಾಗ ಬೈತಾಳ ಅಂತ ಎಲ್ಲರೂ ಬೈತಾರೆ, ಅಕ್ಕ ಅವ್ವ ಮಾಮ ಎಲ್ಲರೂ ಬೈತಾರೆ ಅಂತೇಳಿ ನಾಲ್ಕುನೂರು ರೂಪಾಯಿ ಹೋಗ್ಯ ಬಿಡು ಬಿ ಅಂತೇಳಿ ಆಕಿಗೆ ಒಂದು ಸ್ವಲ್ಪ ಇದು ಮಾಡ್ಕೇರಿ ಹೊಲಕ್ಕೆ ಹೋಗ್ತೀನಿ ನಮ್ಮವ್ವ. ಹಂಗೆ ಏನು ಮಾಡ್ಬೇಕು ನೋಡಿ, ಕಷ್ಟ ನೋಡಿ ಸ್ನೇಹಿತರೆ. ಈಗ ಗೊತ್ತಾಗುತ್ತೆ ಅವಾಗ ಹೇಳಾರ ಹೆಂಗೆ ರೀ, ಇಷ್ಟು ರೊಕ್ಕ ಕಳ್ಕೊಂಡು ಸಿಗುತ್ತಂತ ನಾ ಭರವಸೆ ಮ್ಯಾಗ ಕುಂತಿದ್ದೀನಿ ರೀ. ಅಷ್ಟು ರೊಕ್ಕದ ಯಾರು ಕೊಡ್ತಾರೆ ಹೇಳಿ. ಆ ಕಡೆ ಈ ಕಡೆ ಎಲ್ಲ ಫೋನ್ ಹಚ್ಚಿದೆ, ಎಲ್ಲ ಮಾಡಿದೆ, ಇಲ್ಲರಿ ಅಕ್ಕ ಸಿಕ್ಕಿಲ್ಲ ಅಂತ. ಕಸ ಗುಡ್ಸಕ್ಕೆ ಮುಂಜಾನೆ ಡ್ರೈವರ್ ಸಿಕ್ಕೈತ್ರಿ, ಡ್ರೈವರ್ಗಾರ ಕಂಡಕ್ಟ್ರ ಸಿಕ್ಕೈತ್ರಿ ಅದು. ಆದ್ರೆ ಅವ್ರು ಇರಲಿಲ್ಲ ಅಂತಾರೆ, ಏನು ಮಾಡೋಕ್ಕಾಗಲ್ಲ ರೀ. ನಾವು ಕಳ್ಕೊಂಬಂದು ನಮ್ಮ ತಪ್ಪೈತಿ, ಅವ್ರಿಗೆ ಹೆಂಗೆ ಅಂತೀರಿ. ಮತ್ತು ಯಾರ ಕೈಗೆ ಬಿದ್ದೈತಿ ಯಾರಿಗೆ ಗೊತ್ತು ರೀ. ಕೋಳೂರು ಕೇಳಿದ್ರೆ ಮುಂದೆ ಬಲ್ದಿನಿ ಬಸ್ ಬಲ್ದಿನ ತನಕ ಹೋಗುತ್ತಾ. ಸಿಕ್ಕೋರು ಯಾರಿಗೆ ಸಿಕ್ಕರೆ ಅಂತಂದ್ರೆ ಕೊಡಿರಿ Aadhaar card, PAN card, A T M card ಕೊಡಿರಿ ಅಂದು ಅಂತ ಅನ್ಕೋತ ನೋಡಿ. ಪ್ಯಾನ್ ಕಾರ್ಡು ಎಲ್ಲ ನೋಡಿ ಏನೇ ಇಟ್ಟಿನಿ ಅಂದ್ರೆ ನಾ ಇನ್ನೂ ಏನೋ ಹೇಳಕ್ಕೂ ಆಗಲ್ಲ ರೀ, ಅಷ್ಟು ಇಟ್ಟು ಸಾಮಾನು ಇದ್ದು ರೀ ಅದ್ರಾಗ. ನಾ ಮುಂಜಾನೆ ನಾಲ್ಕುನೂರು ಅಂತ ಹೇಳಿ ಅಕ್ಕ ಮತ್ತೆ ಇವಾಗ ಹಿಂಗೆ ಹೇಳ್ತಾಳೆ ಅಂತಿರ್ಬೇಕು ರೀ. ಸತ್ಯ ಹೇಳಿ ಮಾತಂದ್ರೆ ಅಷ್ಟು ಇಟ್ಕೊಂಡು ಹೋಗಿದ್ದು ನೋಡಿ, ನಾನು ಇರಂಗಿಲ್ಲ ಅಂತ ಇಟ್ಕೊಂಡು ಹೋಗಿದ್ದೀನಿ ರೀ ಪರ್ಸ್ನ್ಯಾಗ. ಸ್ನೇಹಿತರೆ, ನಾನು ಹಾಲ್ಗೇರಿಗೆ ಹೋಗ್ಬೇಕಂತ ತಯಾರಾಗಿದ್ದೀನಿ. ಟೈಮ್ ಬಂದು
ಟೈಮ್ ಬಂದು ಎರಡೂವರೆ ಆಗೈತೆ ನೋಡಿ. ಇವಾಗ ಮೂರಕ್ಕೆ ಬಸ್ ಐತ್ರಿ. ಎರಡೂವರೆಗೆ ಟೈಮು, ಮೂರಕ್ಕೆ ಬಸ್ ಐತೆ. ಬನ್ನಿ ಸ್ನೇಹಿತರೆ, ಅಡ್ಲಿಗೇರಿಗೆ ಹೋಗೋಣ. ಅಲ್ಲಿಗೇರಿಗೆ ಯಾಕೆ ಹೊಂಟೀನಿ ಏನಂತ ಅರ್ಜೆಂಟಾಗಿ ಅಲ್ಲಿಗೇರಿಗೆ ಹೋಗೋದು ಬಂತು ನೋಡಿ. ಹಿಂಗಾಗಿ ಹೊಂಟೀನಿ, ಯಾಕಂದ್ರೆ ನನ್ನ ಸ್ವಲ್ಪ ಕೆಲಸ ಐತೆ ಅಲ್ಲಿಗೇರಿಯಾಗ, ಹಿಂಗಾಗಿ ಹೊಂಟೀನಿ. ಬನ್ನಿ ಸ್ನೇಹಿತರೆ, ಯಾಕೆ ಹೊಂಟೀನಿ ಯಾಕಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ಊರಿಗೆ ಹೋಗಿಂದ ಅಲ್ಲಿಗೇರಿ ಮನೆ ಕಂಡು ಹೊಳೆ ಕೋಲ್ ಕಾಣ್ಬೇಕು ನೋಡಿ. ಹೊಳ್ಳಿ ಇವತ್ತೇ ಬರ್ತೀನಿ ರೀ. ಹೋಗಿ ಪುಟ್ಟಕ್ಕರ ಮನೆ ಅಲ್ಲೇ ಚಾಯ್ ಕೊಟ್ಟು ಬಂದೀನಿ. ಪರ್ಸ್ ಮಾತ್ರ ಕಳ್ಕೊಂಡಿನಿ ರೀ. ಫೋನ್ ನೋಡಿ ಕೈ ಹೊಡ್ಕೊಂಡು ಹೋಗ್ಬೇಕು, ಮತ್ತೊಂದು ಕ್ಯಾರಿ ಬ್ಯಾಗ್ ಒಯ್ಬೇಕು. ಶ್ರಾವಣಿ ಮಾಮ ಕರ್ಕೊಂಬರ್ತಾನಂತ ನಮ್ಮ ಮಾಮಾರಿ ಕರ್ಕೊಳಕ್ಕೆ ಬರ್ತಾರೆ, ಮುದ್ದೆ ಒಳಗೆ ಹೋಗ್ಯಾರಿ. ಶ್ರಾವಣಿನ ಸ್ಕೂಲಿಂದ ಕರ್ಕೊಂಬರ್ತಾರೆ. ನಾ ಅಲ್ಲಿಗೇರಿಗೆ ಹೋಗಿ ಸೀದಾ ಈ ಕಡೆ ಬರ್ತೀನಿ ನೋಡಿ. ಇಲ್ಲಿಕಂಬರ ಶ್ರಾವಣಿನ ಒಬ್ಬಾಕಿನ ಕರ್ಕೊಂಬರ್ದಾತಿತ್ತು. ಬಿಲ್ ಬಿಟ್ಟು ಬಂದೀನಿ ರೀ. ಮತ್ತೆ ಯಾಕ್ರಿ ನನಗೆ ಹೇಳಕ್ಕೆ ಅಲ್ಲಿ ಹೋಗಿ ಹೇಳಿದ್ರಾಗ ಏನೈತ್ರಿ, ಇಲ್ಲೇ ಹೇಳ್ತೀನಿ ಸ್ನೇಹಿತರೆ. ಬಿಲ್ ಬಿಟ್ಟು ಬಂದು ನೋಡಿ, ಬಿಲ್ ಡ್ಯಾಮೇಜ್ ಆದ ಸೀರೆಗಳು ಒಳಗೆ ಕೊಡಬೇಕಲ್ಲ, ಅದ್ರ ಬಿಲ್ ಬಿಟ್ಟು ಬಂದೀನಿ. ಹಿಂಗಾಗಿ ತೊಗೊಂಬರಕ್ಕೆ ಹೊಂಟಿ ನೋಡಿ. ಅವು ಬಿಲ್ ಇರ್ಲಿಕ್ಕೆ ವಾಪಸ್ ತೊಗೊಳಲ್ರಿ. ಮತ್ತು ನಾಳೆಗೆ ಮುಂಜಾನೆ ಜಲ್ದಿ ಹೋಗ್ತೀವಿ, ಆವತ್ತೇ ಹೋಗೋಕ್ಕಾಗಲ್ಲ, ಲೇಟ್ ಆಗುತ್ತೆ ಸ್ನೇಹಿತರೆ. ಬನ್ನಿ ಹೋಗೋಣ. ಟೈಮ್ ಬಂದು ಮೂರಕ್ಕೆ ಬರ್ತೀವಿ ಬಸ್ಸು, ಹೋಗುಂ ಬನ್ನಿ. ಕಬ್ಬಿನಲ್ಲಿ ಬಂದ ನೋಡಿ, ಕಬ್ಬಿನಲ್ಲಿ ತೊಗೊಳಕತ್ತ ಮೊಯ್ನಿ. ನಮ್ಮ ಅಮ್ಮಾಯಿ ಕಬ್ಬಿನಲ್ಲಿ ಕೊಡಿಸ್ತಿ. ಸ್ವಲ್ಪ ಮುರುಕಿಲ್ಲ ಅವೈನಿ ಬಸ್ ಒಂದು. ಏನ್ ನಡಿತಿಲ್ಲ, ಹಾಲು ಕುಡಿಯೋಣ ಮುತ್ತೆ ಹೋಗು ದಡಪ್ಪ ಕರಿಯವನ ಹೋಗ್ ಬಸ್ ಹೋದ್ ದಡಪ್ಪ.
ಈ ಕಡೆ ಹೋಗಿಲ್ಲ. ಯಾವ ಕುರ್ಕುರೆ ಕೊಡಿಸೋದು ಯಾವ ಸುಗು
ನೋಡಿ. ಅಲ್ಲಿಂದ ಬಂದೆ, ಬಸ್ ಬಂತು. ಇಲ್ಲೇ ಶ್ರಾವಣಿ ಸಾಲಿ ಬಂದು ನೋಡಿ ಸ್ನೇಹಿತರೆ. ಮಳೆ ಬರಾಕತ್ತೈತಿ, ಊರಿಗೆ ಹೋಗ್ಬೇಕು. ಬಂದು ನೋಡಿ ಶ್ರಾವಣಿಯ ಸಾಲಿ ಮುಂದೆ ನಿಂತಿದ್ದೆ. ಶ್ರಾವಣಿಗೆ ಹೇಳಿದೀನಿ ರೀ, ಮಾಮ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹಿಂಗಾಗಿ ಇಲ್ಲೇ ಇರೋ ಅಂತ ಹೇಳಿದೆ.
ದಡಪ್ಪನ್ ಕೂಡ ಬಾ, ನಾ ಅಲ್ಲಿಗೇರಿಗೆ ಹೋಗಿ ಹೊಳೆ ಬರ್ತೀನಿ. ಮಳಿ ಒಂದ್ ಬರಾಕತ್ತೈತಿ ನೋಡಲ್ಲ. ಹೋಲ್ಯಾ ಹುಷಾರ್ ನೋಡ. ನೋಡಿ ಸ್ನೇಹಿತರೆ, ಶ್ರಾವಣಿ ಸ್ಕೂಲಿಂದ ಊರಿಗೆ ನಡ್ಕೋತ ಹೊಂಟಿ ನೋಡಿ. ಗಾಡಿ ಯಾವೂ ಇದ್ದಿದ್ದಿಲ್ಲ. ಬಂದೆ ಇಲ್ಲಿ ಶ್ರಾವಣಿ ಸ್ಕೂಲ್ ಮುಂದೆ ಹೋಗ್ಬೇಕ್ರಿ. ನೋಡಿ ಮಳಿ ಒಂದ್ ಬರಾಕತ್ತೈತಿ, ಮಳೆ ನಡ್ಕೋತ ಹೊಂಟಿ ನೋಡಿ. ನೋಡಿ ಇಲ್ಲೇ ರೋಡ್ನೇ ನಡ್ಕೋತ ಹೊಂಟೀನಿ. ಈ ಮಳಿ ಜೋರು ಬರಾಕತ್ತು. ಇಲ್ಲೇ ಚಾಟಿ ನಿಂತು ನೋಡಿ ಸ್ನೇಹಿತರೆ, ಇಲ್ಲೇ ಚಾಟಿ ನಿಂತ್ಕೊಂಡಿನಿ. ಯಾವಾರ ಬೈಕು ಗಾಡಿ ಬಂದ್ರೆ ಹೋಗ್ಬೇಕು. ನಮ್ಮ ಊರಿಗೆ ಹೋಗಕ್ಕೆ ಬಂದಿಲ್ಲ ರೀ. ಹೋದ್ರೆ ಬಸ್ ಇಲ್ಲ ನೋಡಿ, ಬಸ್ ಇಲ್ಲ, ಆಟೋ ಇಲ್ಲ, ಯಾವೂ ಇಲ್ಲ ನೋಡಿ ಸ್ನೇಹಿತರೆ. ಸಂಜೆ ಆಗೈತೆ, ನಡ್ಕೋತ ಹೋಗ್ತೀನಿ ರೀ. ಎಲ್ಲಿ ತನಕ ಹೋದಾಗ ಹೋಗ್ತೀನಿ. ಯಾವಾರ ಗಾಡಿ ಬಂದ್ರೆ ನೋಡೋಣ ರೀ. ಹೋಗಿ ಊರು ಮುಟ್ಟಿ ತೊಗೊಂಡು ಹೊಳ್ಳಿ ಊರಿಗೆ ಹೋಗ್ತೀನಿ ನೋಡಿ. ಶ್ರಾವಣಿ ನಮ್ಮ ಮಾಮಾರು ಕರ್ಕೊಂತಂದ್ರೆ ಬಿಟ್ಟು ಬಂದೇನಿ ರೀ. ಶ್ರಾವಣಿಯರ್ ಬಸ್ ಬರ್ತಾರೆ ನಾಲ್ಕಕ್ಕೆ ಬರ್ತಾ, ಇವಾಗ ಮೂರುವರೆ ಟೈಮು. ಇಲ್ಲಿ ನಿಂತೀನಿ ರೀ. ಮಳೆ ಒಂದು ಜೋಡಾಗೈತೆ ನೋಡಿ, ಮಳೆ ಒಂದು ಬರಾಕ ನೋಡಿ. ಅಲ್ಲಿ ನಿಂತ ಸ್ವಲ್ಪ ಮಳೆ ಕಮ್ಮಿ ಆತು, ಹೊಂಟಿ ನೋಡಿ. ಈಗ ನಡ್ಕೋತ ಹೋಗ್ಬೇಕು ನೋಡಿ, ನಮ್ಮ ಊರಿಗೆ ಹೋಗಕ್ಕೆ ಬಂದಿಲ್ಲ ರೀ ಸ್ನೇಹಿತರೆ. ಸರ್ಕಾರ ದವಾಖಾನೆ ದಾಟಿ ಹೊಂಟಿ ನೋಡಿ. ಇಲ್ಲೇ ಯಾವ ಗಾಡಿನೂ ಬರ್ಲಾಗ್ಯಾವ್ರಿ. ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರಿ, ಅಕ್ಕ ನೀವು ನಡ್ಕೋತ ಹೋಗೋದು ನೋಡಿರ ಬೇಜಾರಾಗುತ್ತಂತ. ಬೇಜಾರಾಗತ್ತೆ. ಎಷ್ಟು ಮಂದಿ ಕಮೆಂಟ್ ಹಾಕ್ತೀರಿ, ಅಕ್ಕ ನೀವು ನಡ್ಕೋತ ಹೋಗ್ಬೇಕಲ್ರಿ. ಏನು ಮಾಡೋಕ್ಕಾಗಲ್ಲ ರೀ, ನಮ್ಮ ಊರಿಗೆ ಬಸ್ಸೂ ಇಲ್ಲ, ಆಟೋನು ಟೈಮ್ ಸರಿ ಇಲ್ರಿ. ಹಿಂಗಾಗಿ ನಮ್ಮ ಅವಸರಕ್ಕೆ ಇಳ್ಯಾಕ ಬೇಕಂದ್ರೆ ನಡ್ಕೋತ ಹೋಗ್ಲೇಬೇಕು ನೋಡಿ. ಶ್ರಾವಣಿ ಸ್ಕೂಲಿಂದ ಕಂಡಪಟ್ಟಿ ದೂರ ಬಂದೀನಿ ರೀ. ಇವಾಗ ಅವ್ರ ಸ್ಕೂಲ್ ಬಸ್ ಬಂತ ನಡ್ಬರ್ಕ್ ಬಂತ ಹತ್ತೇನು ರೀ. ಮತ್ತು ಒಂದಿಷ್ಟು ನೋಡಿ ನಮ್ಮ ಊರಿಗೆ ಒಂದು ಇಲ್ಲೊಂದು ಕ್ಯಾನಲ್ ಬರ್ತಾ ಸ್ನೇಹಿತರೆ, ನಮ್ಮ ಊರಿಗೆ ಹೋಗಲ್ಲೇ ದೊಡ್ಡ ಕ್ಯಾನಲ್ ಐತ್ರಿ, ಇಲ್ಲೇ ತೋರಿಸ್ತೀನಿ ಬರ್ರಿ. ಇಲ್ಲೇ ಕ್ಯಾನಲ್ ತಾಕದಿ ನೋಡಿ, ಸರ್ಕಾರ ದವಾಖಾನಿಗೆ ಡೆಲಿವರಿ ಬಂದು ಎಲ್ಲ ಕ್ಯಾನಲ್ ಇಲ್ಲೇ ಹೋಗಿ ಯಾಕೆ ಬರ್ತಾರೆ ನೋಡಿ. ನೋಡಿ ಇಲ್ಲಿ ನೀರು ಹರಿಯಾಕತ್ತ ನೋಡಿ ಸ್ನೇಹಿತರೆ, ಇಲ್ಲೇ ಕ್ಯಾನಲ್ ಬರ್ತ ಸರ್ಕಾರ ದವಾಖಾನೆ ಮುಂದೆ ಆಗತ್ತೆ ರೀ, ಸ್ವಲ್ಪ ದೂರ ಆಗತ್ತೆ ರೀ. ಇಲ್ಲಿ ಕ್ಯಾನಲ್ ಬರ್ತ ನೋಡಿ ಸ್ನೇಹಿತರೆ, ಕ್ಯಾನಲ್ ಹರಿಯಾಕತ್ತೈತೆ ನೋಡಿ ಇಲ್ಲೇ. ಇಲ್ಲಿ ಅದೇನು ರೀ, ಯಾವ ಬೈಕೂ ಬರಲ್ಲಾಗ್ಯ ನೋಡಿ, ಒಂದು ಗಾಡಿನೇ ಇಲ್ರಿ ನಮ್ಮ ಊರಿಗೆ, ಕಾಲ್ದಾರನೇ ಕಾಲು ಗಾಡಿನೇ ನೋಡಿ. ಒಬ್ಬ ಎಲ್ಲ ಸಿಸ್ಟರ್ಗಳು ಕಮ್ ಕಮೆಂಟ್ ಮಾಡ್ತಿರ್ತೀರಿ, ಬೇಜಾರಾಗುತ್ತೆ ಅಂತ ಏನೂ ಮಾಡೋಕ್ಕಾಗಲ್ಲ ನೋಡಿ. ಒಂದು ಆಶ್ರಮ ಐತೆ ನೋಡಿ, ಪೌಡ್ ಮತ್ತೆ ಒಂದು ಆಶ್ರಮ ರೀ ಇದು, ದೊಡ್ಡದೈತ್ರಿ, ಒಳಗೆ ಹೋಗೋಕ್ಕಾಗಲ್ಲ ರೀ. ಈಗ ಮಳೆ ಒಂದು ಹಂಗೆ ಬರಾಕತ್ತೈತೆ ನೋಡಿ, ಮಳೆಯಾಗ ಹೊಂಟಿ ನೋಡಿ, ನಿಂತ್ರ ಹೊತ್ತಾಗತ್ತೆ ರೀ. ಈಗ ನಾಲ್ಕು ಗಂಟೆ ಆಗಿ ಬಂದೈತಿ, ಮತ್ತು ಒಳ್ಳೆ ಕೋರ್ಗೆ ಹೋಗ್ಬೇಕಲ್ರಿ, ಹಿಂಗಾಗಿ ಬಡ ಬಡ ತೊಗೊಂಡು ಹೋಗ್ಬೇಕಂತ ಬಂದೆ. ಮತ್ತು ನಾಳೆ ಆ ಕಡೆ ಹೋಗ್ತೀವಿ. ಮಳೆ ಒಂದು ಜೋಡ ಆಯ್ತು ನೋಡಿ ಸ್ನೇಹಿತರೆ, ಬರೋ ಮಳೆ ಇತ್ತು ಬಿಟ್ಟು ಬಿಡ್ತಿದ್ದೀನಿ ರೀ, ಅಲ್ಲೇ ಮಳೆ ಇದ್ದಿದ್ದಿಲ್ಲ ಬಂದೆ. ಮುಂದೆ ಅಯ್ಯಪ್ಪ ಸ್ವಾಮಿ ಗುಡಿ ಐತ್ರಿ ಮುಂದೆ, ಇಲ್ಲೇ ದಾ ಇದು ಮತ್ತು ಪದ್ಮಾವತಿ ಗುಡಿ ಐತಿ. ಯಾವ ಬೈಕ್ ಒಂದು ಮಳೆಯಾಗೂ ಬರ್ಲಾಗ್ಯ ನೋಡಿ, ಯಾವ ಇಲ್ರಿ ಗಾಡಿನ ಇಲ್ಲಿ ಒಂದು ಬೇಕೆ ಹೊಂಟಿ ನೋಡಿ. ನಿಮ್ಮ ಕೂಡ ಮಾತಾಡ್ಕೋತ ಮಳ್ಯಾಗನೆ ನೋಡಿ ಸೀರೆ ತೊಯ್ಯಾಕೆ ಬಂತು ನೋಡಿ. ಇಲ್ಲಿ ತಲೆ ಎಲ್ಲ ತೊಳ್ತಿ ಏನು ತಂದಿಲ್ಲ ರೀ, ನಾ ಒಂದು ಹಾಳಿ ಒಂದು ತಂದಿ ನೋಡಿರಿ. ಫೋನ್ ಇಟ್ಕೊಳಕ್ಕೆ ಮಳೆ ಬರಾಕತ್ತಲ್ರಿ. ನಮ್ಮ ಮುದ್ಯಾಕ ಬೈನ್ ಮಳೆ ಜೋ ಬಂತು ನೋಡಿ, ಮೊದ್ಲ ಬಂತು ಅಲ್ಲೇ ಬಿಟ್ಟು ಬಿಡ್ತಿದ್ದೆ. ಬನ್ನಿ ಸ್ನೇಹಿತರೆ, ಹೋಗ್ತೀನಿ, ಹೋಗಿ ಮತ್ತೆ ಮನೆಗೆ ಹೋಗಿ ಸಿಗ್ತೀನಿ ನೋಡಿ ನಿಮ್ಗೆ. ಸ್ನೇಹಿತರೆ ಕಡೆಗೆ ಮಳೆ ಬಂದು ಮನೆಗೆ ಹತ್ತಿದ್ದೆ. ಟೈಮ್ ಬಂದು ನಾಲ್ಕು ನಾಲ್ಕು ನಿಮಿಷ ಆಗೈತೆ ರೀ. ಅಲ್ಲಿ ಮತ್ತು ಶ್ರಾವಣಿಯರ ಗಾಡಿ ಈಗ ಬಿಡ್ತೀರಿ, ಅದಕ್ಕೆ ಬಂದೆ. ಆ ಪದ್ಮಾವತಿ ಗುಡಿ ಬಂದೆ, ಒಂದು ಆಟೋ ಬಂತು, ಆಟೋಕ್ಕೆ ಬಂದು ನೋಡಿ ಸ್ನೇಹಿತರೆ. ಮಳೆ ಬರಾಕತ್ತೈತಿ, ಈಗೇನು ಮಾಡಲ್ರಿ, ನಾಲ್ಕು ನಾಲ್ಕು ನಿಮಿಷ ಆಗೈತೆ, ಭಾಳ ಊರಿಗೆ ಹೋಗ್ಬೇಕು. ಬನ್ನಿ ಚೀಟಿ ತೊಗೊಂಡು ಹೋಗಿಬಿಡ್ತೀನಿ ನೋಡಿ. ಬಟ್ಟೆ ಶ್ರಾವಣಿ ಸ್ಕೂಲ್ ಬಟ್ಟೆ ಒಯ್ಲಿನ ಅಂತೀನಿ ರೀ, ನೋಡೋಣ ಆಕಿ ಸ್ಕೂಲ್ ಬಟ್ಟೆ ಒಂದು ಜೋಡು ಅದೊಂದು ಚೀಟಿ ಒಯ್ತೀನಿ. ಕಲರ್ ಡ್ರೆಸ್ ಹಾಕೊಂಡೋಗ್ಯಾಳ ಶ್ರಾವಣಿ. ಡಬ್ಬ್ಯಾಗ ಇಟ್ಟು ಹೋಗ್ಬಿಟ್ಟಿನಿ ರೀ, ಇದು ಮೊನ್ನೆ ತಂದು ಮೊನ್ನೆ ತಂದು ಬಟ್ಟಿದ್ರಿ ಇದು ಚೀಟಿ. ನೋಡಿ ಸ್ನೇಹಿತರೆ, ಒಂದು ಚೀಟಿ ಸಲ ಬಂದು ನೋಡಿ ವಾಪಸ್ ಮಾಡೋ ಡ್ಯಾಮೇಜ್ ಆಗಿದ್ದು ಒಂದೆರಡು ಬಟ್ಟಿದ್ದು ವಾಪಸ್ ಮಾಡೋ ಸಲಾಗ ಮೊನ್ನೆ ದೀಪಾವಳಿಗೆ ಏನು ಬಟ್ಟೆ ತಂದಿದ್ನಲ್ರಿ, ಈ ಚೀಟಿ ಸಲ ಬಂದು ನೋಡಿ ಸ್ನೇಹಿತರೆ, ಮತ್ತೇನಿಲ್ಲ. ಇದು ಒಂದು ಚೀಟಿ ಸಲ ಊರಿಗೆ ಬರ್ದಾಯ್ತು ನೋಡಿ. ಬಟ್ಟೆ ಬಿಲ್ರಿ ಇದು, ಬೇಕಾದ್ರೆ ನೋಡ್ತಿರ್ಬೇಕ್ರಿ. ಮತ್ತು ಅಕ್ಕ ಯಾಕೆ ಬಂದ ಅಂತ ಅನ್ಕೋಬೇಡಿ. ಇದು ಸಲ ಬಂದು ನೋಡಿ ಮನೆ ನೋಡಿ, ನಮ್ಮ ಮನೆ ಬಿಟ್ಟು ಹೋಗಿನ್ರಿ. ಮನೆ ಹತ್ತು ವರ್ಷ ಆಗೈತೆ ನೋಡಿ ಮನೆ ಬಿಟ್ಟಿದ್ದಂಗೆ. ಮನ್ಯಾಗ ಇಲ್ಲೇ ಇರ್ತೀವಲ್ರಿ, ಅವರ ಊರಿಗೆ ಹೋಗಿನಿ. ಇನ್ನು ಅಲ್ಲಿ ಒತ್ತ ಹೋಗಲ್ರಿ ನನಗೆ, ಅದಕ್ಕೆ ಇದನ್ನು ಬಂದು ಹೋದ್ರಾತು ಅಂತ ಈ ಕಡೆ ಬಂದು ಒತ್ತ ಹೋಗಲ್ರಿ. ಅವರ ಊರಾಗ ದಡಪ್ಪನ ತಾಕ್ ಬಿಟ್ಟು ಬಂದೀನಿ ರೀ ಶ್ರವಣ್ ಕುಮಾರ್ಗ. ದಡಪ್ಪನ ತಂಬಾಕು ತೊಂಬಾರವ ಅಂತೇನ ನೋಡ್ತೀನಿ ರೀ. ಆ ಕಡೆ ಬಜಾರ್ಗೆ ಹೋಗೋದಾರ, ಅವಾಗ ಒಂದು ಹತ್ತು ರೂಪಾಯಿ ತಂಬಾಕು ತೊಗೊತೀನಿ ರೀ. ಇಲ್ಲಿ ಕಿಲ್ಲಿ ನೋಡಿ ಸ್ನೇಹಿತರೆ, ಪ್ಯಾನ್ ಕಾರ್ಡ್ ಒಂದು ಬಂದ್ ಮಾಡಿಸ್ಬೇಕು. ನೋಡೋಣ ರೀ ಹೆಂಗೆ ಹೆಂಗೆ ಆಗುತ್ತನ. ಅವು ಇದುವರ ಒಯ್ತೀನಿ ರೀ, ನಾಳೆ ಬ್ಯಾಂಕಿಗೆ ಹೋಗಿ ಪ್ಯಾನ್ ಕಾರ್ಡ್ರ ಬಂದ್ ಮಾಡ್ಸಕ್ಕೆ ಬರ್ತೆ ಕಾಗದ ಪತ್ರ.
ಕಾದು ಪತ್ರ ಐತೀನಿ ರೀ. ಶ್ರಾವಣ ಶ್ರಾವಣ ನಿಂಬೆ ಇಲ್ಲೇ ಬಿಟ್ಟು ನೋಡಿ, ಅದು ಒಂದು ಐತಿ ನೋಡಿ. ಇನ್ನು ಅಡಾಡಿ ಏನು ನೋಡಿ ಸ್ನೇಹಿತರೆ, ಏನು ಮಾಡೋದು? ಬನ್ನಿ ಸ್ನೇಹಿತರೆ, ಹೋಗ್ತೀನಿ, ಹೋಗಿ ಮತ್ತೆ ಸಿಗ್ತೀನಿ ನೋಡಿ ಕೋರ್ಕ್ ಹೋಗಿಂದ. ಉಣಿಗೆ ಹೋದೆ, ಉಣಿಗೆ ಹೋದಾಗ ಐದುನೂರು ರೂಪಾಯಿ ಕಳ್ಕೊಂಬಂದೆ. ಅಮಾಸಿಗೆ ಹೋದೆ, ಅಮಾಸಿಗೆ ಹೋದಾಗ ನಾಲ್ಕು ಸಾವಿರ ಕಳ್ಕೊಂಬಂದೆ. ನಾಲ್ಕು ಸಾವಿರದಾಗ ಆರುನೂರು ರೂಪಾಯಿ ಅಟ್ಟೆ ಖರ್ಚು ಮಾಡಿದ್ದೀನಿ ರೀ. ಕಾಯಿ ಕರ್ಪೂರ ದೇವ್ರಿಗೆ ತಿನ್ನಾಕ, ನೀರಿನ ಬಾಟ್ಲಿ ಹುಡ್ರದ್ದು ಅಲ್ರಿ, ಆರುನೂರು ರೂಪಾಯಿ ಖರ್ಚಾಗಿದ್ದು. ಇನ್ನು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ನೋಡಿ ಸ್ನೇಹಿತರೆ. ಜೀವ ಹಾಳಾಗುತ್ತೆ ನೋಡಿ ನೆಪಾದ್ರೆ. ಮತ್ತು ಎಲ್ಲಮ್ಗೆ ಎಲ್ಲಮ್ಮ ಸವದತ್ತಿ ಹೋದಾಗ ಬ್ಯಾಗ್ನಾಗ ಇಟ್ಟಿದ್ದು ನಾಲ್ಕುನೂರು ರೂಪಾಯಿ ಯಾವ ಹುಡ್ರು ತೊಗೊಂಡ್ಬಿಟ್ಟಿದ್ದು ರೀ. ಏನು ಮಾಡೋದು ನೋಡಿ, ಯಾಕೋ ಕಳಿದಾಡತೈತಿ ರೊಕ್ಕ. ಬನ್ನಿ ಸ್ನೇಹಿತರೆ, ಏನಾಗುತ್ತೆ ಅಲ್ರಿ, ಯಾಕೋ ಕಳಿತಾ ಕಳೀಲ್ರಿ, ಏನಾಗುತ್ತೆ ಅಲ್ಲಿ. ಬನ್ನಿ ಸ್ನೇಹಿತರೆ, ನೋಡಿ ನಮ್ಮ ಮನೆ ನೋಡಿ, ಎಲ್ಲ ಕ್ಲೀನಾಗಿ ಮಾಡೋಗಿ ನೋಡಿ, ಕ್ಲೀನ್ ಐತ್ರಿ ಮನೆ. ನಾಳೆ ಬರಾಗ ಹೆಂಗಾಗುತ್ತೆ ಗೊತ್ತಿಲ್ಲ. ಶ್ರಾವಣಿ ಬಟ್ಟೆ ತೊಗೊಂಡು ಹೋಗ್ಬಿಡ್ತೀನಿ ರೀ. ಅಲ್ಲಿ ಹಂಗೆ ಇಟ್ಟೋಗೀನಿ ರೀ, ಬಟ್ಟೆ ಮಡ್ಚೋದು ಹಾಲಿಲ್ಲ ನಿಶಿನ್ಯಾಗ, ಕಸ ಗುಡ್ಸಿ ಹಂಗೆ ಇಟ್ಟೋಗೀನಿ. ಬನ್ನಿ ಹೋಗಿ, ನೀನು ಲೇಟ್ ಆಗುತ್ತೆ. ಆ ಕಡೆ ಐದಕ್ಕೆ ಬಸ್ ಐತೆ, ಐದು ಅನ್ನಕ್ಕೆ ಮುದ್ದೆಯಾಗಿರ್ಬೇಕು ರೀ. ಐದಕ್ಕೆ ಬಿಡ್ತಾನೆ ರೀ ಅವ. ಹೋಗ್ತೀನಿ ನೋಡಿ, ಶ್ರಾವಣಿ ಆ ಕಡೆ ಊರಿಗೆ ಹೋಗ್ತಾಳೆ. ಸ್ಕೂಲ್ ಡ್ರೆಸ್ ಒಯ್ತೀನಿ ರೀ ಆಕಿ. ಇವತ್ತನೇ ಅಲ್ಲೇ ಸ್ಕೂಲ್ಗೆ ಹೋಗಕ್ಕೆ ಡ್ರೆಸ್ ಇಲ್ಲ ಅನ್ನಕತ್ತಿದ್ಲು. ಇಲ್ಲ ಹೋಗು ನಾಳೆ ತೊಗೊಂಬರ್ತೀನಿ ಅಂತೇಳಿ ಅನಿವಾರ್ಯ ಬಂದೀನಿ, ಓದ್ಬಿಡ್ತೀನಿ ನೋಡಿ ಇವಾಗ. ನೋಡಿ ಸ್ನೇಹಿತರೆ, ಮೊನ್ನೆ ಅಮಾಸೆಗೆ ಹೋದಾಗ ಅವ್ರಿಗೆ ನಮ್ಮ ಊರಾಗ ಅವು ಕಂಬಳಿ ಕೈಕಟ್ಟು ತಂದಿದ್ದೆ, ಅವು ನೆನಪಾಯ್ತು ನೋಡಿ, ಇವತ್ತು ತೊಗೊಂಡು ನೋಡಿ ಸ್ನೇಹಿತರೆ. ಬನ್ನಿ ಶ್ರಾವಣಿ ಅಂಗಿ ತೊಗೊಂಡು ಇಷ್ಟು ಒಯ್ಯಿ ಹೋದವ್ರಿ, ಓದ್ಬಿಡ್ತೀನಿ. ನಿಂಬೆಹಣ್ಣು ಇಷ್ಟು ತೊಗೋತೀನಿ ರೀ ಹಂಗೆ. ಶ್ರಾವಣ ಕೂಡಿಸ್ಬೇಕ್ರಿ ಅವನ್ನ. ಬಂದಿದ್ದು ಚಲೋ ಆಯ್ತು ನೋಡಿ, ಹಣ್ಣಾರ ಸಿಕ್ಕುವಲ್ರಿ, ನೆಪ್ಪೇ ಇಲ್ಲ ನೋಡಿ. ಅದು ಏನು ತಲೆಯಾಗ ಟೆನ್ಷನ್ದಾಗ ನೆಪ್ಪಾರಿ ಬಿಡ್ತು ನೋಡಿ. ಅವು ಹಣ್ಣು ಅರ್ಧ ಹಣ್ಣು ಕುಡಿಸ್ಬೇಕ್ರಿ ಇವತ್ತು ಅರ್ಧ, ನಾಳೆಗೆ ಅರ್ಧ ಹಣ್ಣು ಆಮ್ ಕುಡ್ಸೋದನ್ನ ಅದು ಆಯ್ತು ಸ್ನೇಹಿತರೆ. ಬನ್ನಿ ಹೋಗೋಣ. ಮತ್ತು ಹೋಗಿ ಕೋರ್ಕ್ ಹೋಗಿ ಸಿಗ್ತೀನಿ ರೀ. ಯಾಕೆ ವಿಡಿಯೋ ಮಾಡೋಕ್ಕಾಗಲ್ಲ ಸ್ನೇಹಿತರೆ, ವಿಡಿಯೋ ಹೆಲ್ತ್ ಆಗುತ್ತೆ, ಹಿಂಗಾಗಿ ಬನ್ನಿ ಕೋರ್ಕ್ ಹೋಗಿ ಸಿಗ್ತೀನಿ ನೋಡಿ. ಮತ್ತೆ ನೋಡಿ ಸ್ನೇಹಿತರೆ, ಒಂಟೆ ಬಟ್ಟೆಗೂ ಅವು ಹಚ್ಚಿ ಹೋಗಿದ್ದಿಲ್ಲ ರೀ. ಮತ್ತು ಮಾರಿ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಹೊಂಟು ನೋಡಿ. ಸಂಜೆಗೈತೆ ದೀಪ ಹಚ್ಚಿ ನೋಡಿ, ನಿಂಬೆಹಣ್ಣು ತೊಗೊಂಡು ಎಲ್ಲ ತೊಗೊಂಡು ಬನ್ನಿ, ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ಗಾಡಿ ನಡ್ಕೋತ ಹೊಂಟಿ ನೋಡಿ. ಇಲ್ಲಿ ಒಂದು ಗಾಡಿ ನೋಡಿ ಊರಾಗ ಅಲ್ಲಿ ಕಾಣ್ತಿರ್ಬೇಕ್ರಿ, ಒಂದು ಆಟೋ ಇಲ್ರಿ. ನಡ್ಕೋತ ಹೊಂಟಿ ನೋಡಿ, ಬರಾಗ ದಾರಿ ನಡೆದೀನಿ, ಆಟೋ ಬಂತು. ಇವಾಗೂ ನಡ್ಕೋತ ಹೊಂಟಿ ನೋಡಿ ಸ್ನೇಹಿತರೆ. ನೋಡೋಣ್ರಿ ಯಾವಾರ ಗಾಡಿ ಬಂದ್ರೆ ಹೋಗೋದು ನೋಡಿ. ಇಲ್ಲಿ ಬರಾಕ ಜೋಡಿ ಮೂರು ಕಿಲೋಮೀಟ್ರ್ ಆಗುತ್ತೆ ಮುದ್ದೇಬಿಹಾಳ. ಬರ ಬರ ಹೋದ್ನಂದ್ರೆ ಐದಕ್ಕೆ ಬಸ್ ಐತಿ, ಸಿಗುತ್ತೆ ಮಾಡ್ತಾ. ಟೈಮ್ ನಾಲ್ಕೂವರೆ ಆಗೈತೆ, ಮಳೆ ಬಂದು ಗಪ್ಪ ಆಯ್ತು ನೋಡಿ. ತೊಗರಿ ಹೊಲಗಳು ಅದ ನೋಡಿ ಇಲ್ಲಿ, ಒಂದು ಗಾಡಿನೇ ಬರ್ಲಾಗ್ಯಾವ ಸ್ನೇಹಿತರೆ. ಏನು ಮಾಡೋದು ನೋಡಿ. ಇದು ಏಟಪ್ಪಿ?
ನೂರ ಮೂವತ್ತೈದು, ಇದು ಅರವತ್ತೈದು, ಎರಡು ನೂರು ರೂಪಾಯಿ ಕೊಡ್ತೀನಿ.
ನೋಡಿ ಮುದ್ಯಾಕೆ ಬಂದು ಒಂದು ಪರ್ಸು ತೊಗೊಂಡು ಅವ್ರಿಗೆ ಗೋಬಿ ಮಂಚೂರಿ ಮತ್ತು ಪಪ್ಪು ತೊಗೊಂಡು ನಮ್ಮ ಮೊಯ್ನಿಯರ್ ಭೇಟಿ ಆದ್ರೆ ನಮ್ಮ ಅತ್ತೆ ಮಗಳು ನೋಡಿ ಅವರು ಬಸ್ನ್ಯಾಗ ಕುಂತು ನೋಡಿ, ಆಲೂರು ಬಸ್ನ್ಯಾಗ ಬಂದು ಮನೆ ಸಿಗ್ತೀನಿ.
ನೋಡಿ ಸ್ನೇಹಿತರೆ, ಮನೆಗೆ ಬಂದೆ ಇವಾಗ ಬಸ್ನ್ಯಾಗ. ಐದಕ್ಕೆ ಐದ್ರ ಬಸ್ ಒಂದು ಸ್ವಲ್ಪ ಪಾಸ್ ಆಯ್ತು ನೋಡಿ, ಸಿಗಲಿಲ್ಲ. ಬಿಜಾಪುರ ಬಸ್, ಆಲೂರು ಬಿಜಾಪುರ ಬರುತ್ತೆ, ಆ ಬಸ್ಸಿಗೆ ಬಂದೆ. ಟೈಮ್ ಬಂದು ಏಳು ಗಂಟೆ ಆಗೈತಿ ಬರಾಗ, ಇವಾಗ ಏಳುವರೆ ಆಗೈತೆ ನೋಡಿ. ಶ್ರಾವಣಿಯರ್ ಗೋಬಿ ಅದು ತಿಂದ್ರಿ.
ನಾನು ಸೀರೆ ಅದು ಕಳೆದೆ ಮತ್ತೆ ವಿಡಿಯೋ ಚಾಲು ಮಾಡಿ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ರೊಟ್ಟಿ ಮಾಡ್ತೀನಿ. ರೊಟ್ಟಿ ಮಾಡಿ ಆಮೇಲೆ ಮತ್ತೆ ಸಿಗ್ತೀವಿ ನೋಡಿ ನಿಮಗೆ. ಸ್ನೇಹಿತರೆ, ರೊಟ್ಟಿನೂ ತೀಡಿದಾಯಿತು. ಇವಾಗ ಲೇಟ್ ಆಗೈತೆ ಟೈಮು. ನಾಳೆ ಬೆಳಗ್ಗೆ ಜಲ್ದಿ ಹೋಗ್ಬೇಕಲ್ಲ, ಹೀಗಾಗಿ ಜಲ್ದಿ ಹೋಗ್ಬೇಕು, ಜಲ್ದಿ ನಿಶಿನಾಗ ಏಳ್ಬೇಕಾಗತ್ತೆ ರೀ. ಬಟ್ಟೆ ತರಕ್ಕೆ ಹೋಗ್ಬೇಕು ನಾಳೆಗೆ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿ, ಹೆಂಗೆ ಹೆಂಗೆ ವಿಡಿಯೋ ಹೆಂಗೆ ಬರ್ತಾವೆ ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಎಲ್ಲರಿಗೂ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋದಾಗ ಸಿಗ್ತೀನಿ ರೀ. ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭರಾತ್ರಿ ಅಂತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ವಿಡಿಯೋ ಫುಲ್ ನೋಡಿದವರಿಗೆ ಎಲ್ಲರಿಗೂ ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ಮತ್ತೆ ನಾಳೆ ಸಿಗ್ತೀನಿ ರೀ. ಬಾಯ್ ರೀ, ಗುಡ್ ನೈಟ್.